ಕೂತಿ ಅವ?
ಹ್ಞೂ ಕೂತೀನಿ ಬಾರವ್ವ. ಎಷ್ಟು ತಡ ಮಾಡಿ ಬಂದು ಕಾಲೇಜ್ಗೆ?
ನನಗ ಬರ್ಲಾಕ್ ಲೇಟ್ ಆಯ್ತು.
ಹಾಂ
ಇದು ಅಕ್ಕ ಫೋನ್ ಹಚ್ಚಿದಳ.
ಹಾಂ ಏನತ್ತ?
ಯಾಕೇನು ಒಂದ್ ಸ್ವಲ್ಪ ಮನಸ್ಸು ಬೇಸಾತದಂಗೆ ಮಾತಾಡಿದಳು, ಚಂದಾಗೆ ಮಾತಾಡ್ಲಿಲ್ಲ.
ಹಾಂ
ನೀ ಯಾವಾಗ ಬರ್ತಿ ಕರ್ಲಿಕ, ಯಾವಾಗ ಬರ್ತಿ ಕರ್ಲಿಕ ಅಂದಳು. ಯಾಕ ಈಗ ಯಾಕ ಹಬ್ಬ ಇಲ್ಲ ಹುಣ್ಣಿಮೆ ಇಲ್ಲ ನಾನ ಇಲ್ಲ ಶಿವರಾತ್ರಿ ಹಬ್ಬ ಹಬ್ಬಕ್ ನನ್ ಕರ್ಕೊಂಡ್ ಹೋಗೇಬೇಕು ನೀ ಬಾ ನೀ ಅಲ್ಲತ್ತಳ.
ಹಾಂ ಹಾಂ
ಯಾಕ್ಯಾರ ಹಿಂಗ ಯಾಕ್ಯಾರ ಅಲ್ಲಕತ್ತಾಳ ನೋಡೋಣ, ಹೋಗ್ಯಾರ ಬರೋಣ ನಡಿ, ಇನ್ನ ಹೊತ್ತನು ಆದ ಬೇಕಾದಂಗ.
ನಡಿಯವ್ವ, ಹೋಗಿ ಬರೋಣ. ಆಯ್ತು ನಡಿ ಹೋಗುನು, ಹೋಗುನು ನಡಿ.
ಆ ಬಸ್ ಸಿಗ್ತದ ನಡಿ ಹೋಗೋಣ.
ಹ್ಞೂ ನಡಿ, ಬಸ್ ಅವ ಪಟಕನೆ ಹೋಗೋಣ.
ದಮ್ ಬುಕ್ it book ಇಟ್ ಬರ್ತೀನಿ ದಮ್.
ಹ್ಞೂ ಇಟ್ಟು ಬಾ, ಹೋಗಿ ಒಳಗೆ ಹೋಗಿ ಪಟ್ನೆ. ತಂಗಿ ಕಾಯ ಮಾರಿ ತಕೋ, ಒಂದು ರೊಟ್ಟಿಯಾರ ಉಣು ತಂಗಿ, ಬಸ್ಸಿಗೆ ಹೋಗುನು ಪಟಕನೆ ಒಂದು ರೊಟ್ಟಿ ಉಣು.
ವಾ ಯವ್ವ ಬ್ಯಾಡ, ಈಗ ಎಲ್ಲಿ ಉಣ್ಕೋತ್ ಕೂತ್ರ ತಡ ಆತದ. ಅಕ್ಕ ಫೋನ್ ಹಚ್ಚಾಳ ಹಚ್ಚಾಳ, ನನ್ ಹೊಟ್ಟೆ ಜೀವಕ್ಕೆ ಸಮಾಧಾನ ಇಲ್ಲವ.
ಹೊಚ್ಚ ನಮಗೂ ಸಮಾಧಾನ ಇಲ್ಲ ಖರೆ, ಒಂದು ಉಂಡು ನಡಿ. ಮತ್ತೆ ಮುಂಜೆ ಹಿಡ್ದು ಹೋಗಿದ್ ಕಾಲೇಜ್ಗೆ ಮತ್ತೆ ಬರ್ನ ಹಂಗೆ ನಡೀತಿ.
ಇಲ್ಲವ ಅಲ್ಲೆಲ್ಲಿ ಉಣದು, ಬಾ ಹೇಳು ಹೋಗುನ್ ಬಾ, ಗಸಗ್ನೆ ಬಾ ಹೋಗೋಣ
ನಡಿ, ಬಾಗ್ಲ ಬಂದ್ ಮಾಡ, ಇಲ್ಲಿ ಹಾಕು
ನಡಿ ಹೋಗೋಣ.
ಕೈ ಚೀಲ.
ಅಲ್ಲೇ ಏನ್ರ ತಗೊಂಡ್ ಹೋಗೋಣ ಬಾ.
ಹ್ಞೂ.
ಯಾ ಹಂಗೆ ಕೂತಿದಿ?
ಮ ಏನ್ ಮಾಡ್ಲೇವ? ಕುಂದ್ರಲಾರ್ದ ಏನ್ ಮಾಡ್ಲಿ? ಏನು ಎದ್ದ ನಿಂದ್ರಲೆ?
ಇಲ್ಲ, ಚಾದು ಕುಡ್ದೆ ಏನಿಲ್ಲ, ಹೊತ್ತು ಮುಳುಗ್ಲತ್ತದ.
ಯಾರ್ ಕೊಡ್ಬೇಕ ನಂಗೆ ಚಾ?
ಯಾಕ ಮುದ್ದ ಸಸಿ ಮಾಡಿದಲ್ಲ, ಮತ್ ಕೊಟ್ಟಿಲ್ಲ ಏನಕಿ?
ಏನೇವ ಅದು ಬಂದದ ಬಂದದ ಸಾವಿರ ಗಾಯಿ ತಗೊಂಡ್ ಕೇಸಿಂದ್ರ ಅದು ಮನೆಗೆ ದರಿದ್ರ ಬ್ಯಾನ್ ಹಚ್ಚದ ಹಚ್ಚ ಕೊಟ್ಟದ. ಏನ್ ಮಾಡಬಾರ್ಗೆ ಕೈ ಹಿಡ್ಕೊಂಡೆ ಬಂದದ ಅದು. ಏನ್ ಮಾಡ್ತದ? ಒಳಗ್ ಹೋಯ್ತ ಒಳಗೆ, ಹೊರಗೆ ಹೋಯ್ತಂದ್ರ ಹೊರಗೆ.
ಯಾಕ ನಿಂಗೆ ಹೇಳಕ್ ಬರ್ಲೇನು?
ಏನ್ ಹೇಳೋದ ಅದ್ರ ಮುಂದ ನಿಂತು ಅದ್ರ ಮೋತಿ ನೋಡಂಗಾಗಲ್ಲ ನನಗ. ಏನ್ ತಂದದ ಬರಾಗ ಖಾಲಿ ಕೈಲಿ ಬಂದ್ ಹೊಕ್ಕದ ಮನಿ.
ಇಲ್ಲ, ನಮ್ ಹಿಟ್ಟೆಲ್ಲ ಆಸ್ತಿ ಅಂತಸದ, ಸುಮ್ಮ ಒಂದ್ ಏನಾರೇ ಅಂತದ್ ಮಾಡಿಟ್ಟಿದಿ ಅಂತ ಬಂಗಾರತನ ಮಣ್ಣನ.
ಏನ್ ಮಾಡ್ಲಿ? ಬಂಗಾರದ ಅಣ್ಣಗ ಅಕಿನೇ ಬೇಕಾಗಿದ್ದಳು, ಬೇಕಾಗಿ ತಂದು ಇಟ್ಕೊಂಡ್ರು ಕೊಳ್ಳ ಕಟ್ಕೊಂಡನು.
ನಿಂದ್ರ ಅಕ್ಕಿ ಕೇಳ್ತೀನಿ, ಚಾ ಮಾಡ್ಕೊಟ್ಟಿಲ್ಲ ನಮ್ಮ ಹೋಗತ್ ಕೇಳ್ತೀನಿ ನಿಂದ್ರು.
ಕೇಳ ಹೋಗ್ ಯವ್ವ, ಏನ್ ಅಲ್ಲಕ್ ಹೋಗ್ಬೇಡ ಯವ್ವ. ಮತ್ತ ನಿನಗ್ ಒಯ್ದಕರ ಕೊಟ್ಟೆ ಮಾಡ್ತಾಳ. ಮೊದ್ಲೇ ಅವ್ರ ಅಕ್ಕ ಕೊಜ್ಜಾರ ಕುಣ್ಕೋತ ಬರ್ತಾಳ. ನಮ್ಮ ಅಕ್ಕಗ್ ಹೆಂಗ್ ಮಾಡಿದ್ರು, ಅಕ್ಕಗ್ ಹೆಂಗ್ ಮಾಡಿದ್ರು, ಆಕಿ ಹಾಕೋ ಇಕ್ಕಿ ಹಾಕೋ, ಆಕಿನ ಕತ ಎತ್ತ ಅಕ್ಕಿ ಅದಾಳ, ಈಕಿನ ಕತ ಎತ್ತ ಇಕ್ಕಿ ಅದಾಳ, ಅಕ್ಕ ತಂಗ್ಯಾರ ಇಬ್ರು. ಎಲ್ಲಿ ತಂದಿದಿ? ಆರ ಇದ್ದಾಕಿ ಕೊಜ್ಜಾರ ಇದು ಆಗ್ಯಾಳ, ಗಲ್ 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 ಮಾಡ್ಕೋತ ಬರ್ತಾಳ. ಏನ್ ಅಲ್ಲಕ್ ಹೋಗ್ಬೇಡ, ಕೊಟ್ರು ಕೊಡದಕ್ಕ ಬಿಟ್ರು ಬಿಡದಕ್ಕ ನೀ ಮಾಡ್ಕೊಂಬ ಅನ್ಕಪ್ಪ ಹೋಗು.
ಅಯ್ಯೋ, ಇದಕ್ಕೇನಾಯ್ತು? ಅಯ್ಯೋ,
ಈಗ ಚಾ ಮಾಡ್ಲತ್ತಿದೀನಿ, ಯಾರ್ ತಾಸತ್ ನಮ್ಮ ಹೊರಗ್ ಕೂತ ಚಾ ಇರ್ಲಾರ್ದೆ.
ಕೇಳಿಸಿಲ್ರಿ ನಾನು.
ಹ್ಯಾಂಗ್ ಕೇಳ್ಸಲ್ಲ ನಿನಗ? ಗೊತ್ತಾಗಲ್ಲ ಹೊತ್ತು ಮುಣಗದ ಚಾ ಒಯ್ದು ಕುಡ್ಬೇಕನ್ನೋದು.
ಮಾಡ್ಲತ್ತೀನ್ರಿ.
ಏನ್ ಮಾಡ್ಲತ್ತಿದಿ? ಇದ ಮಾತ್ ಕಲ್ತಿದಿ, ಬರೀ ಮಾಡ್ಲತ್ತೀನ್ರಿ ಮಾಡೋದ್ರಿ. ಇನ್ನ ನಿಮ್ಮ ಅವ್ವ ಬಿಟ್ಟು ಕೊಟ್ರೆ ಅಂದ್ರೆ ಇನ್ನ ಭಾಳ ಐತಿ ನಿಂದು. ಇನ್ನ ಏನು ಕೊಟ್ಟಿಲ್ಲ, ಇಟ್ ನಡ್ದದ. ಯಾರಕ್ ಚಾ ಕೊಡೋದಿಲ್ಲ, ಯಾರಕ್ ಊಟ ಕೊಡೋದಿಲ್ಲ. ಏನ್ ನೋಡ್ಗಿಸಿದ್ರ ನಿನ್ನ ಮೋತಿ ಮಾಡ್ಕೊಂಡ್ ಬಂದಾನ ಯಾರಕ್ ಫೋನ ಮಾಡ್ಕೊಂಡ್ ಜಲ್ದಿ ತೊಂಬ, ಸುಧಾರಿಸ್ಬೇಡ.
ಹಾಂ ರೀ, ಹಾಂ ರೀ.
ಅತ್ತಿರಿ ಚಾ.
ಈಗ ಬೆಳಕರಿತೆ ನಿಂಗ ನಂಗೆ ಚಾ ಕೊಡ್ಲಿಕ್ಕ? ಆ
ಒಂದ್ಸರಿ ಕೆಲಸ ಇತ್ತು ರೀ, ಲೇಟ್ ಆಯ್ತು ರೀ.
ಏನ್ ಕೆಲಸ ಇತ್ತು? ಎಟ್ ಲೇಟ್ ಎಟ್ಟು ಗಂಡ ಹಿಡ್ದಂಗ ಮಾತಾಡ್ತಿ, ಗಂಡನ ಮುಂದಾದ್ರ ಚಾಣ ಚಾಣ ಚಣಗಾರ್ತಿ ಹಂಗ ಮಾತಾಡಕ. ಆ ಒಂದ್ ಕಪ್ ಚಾ ಕೊಡೋದು ಅರಿವಿಲ್ಲ ಮನ್ಯಾಗ. ನಾದ ಹೊರಗೆ ಹೋಗ್ಯಾಳ ಬರ್ತಾಳ ಆಕಿ, ಒಂದ್ ಕೂಳ ಕೊಡ್ಬೇಕನ್ನೋದು ಅರಿವು ಇರಲ್ಲ, ಆತ ಕೂತ ಹೊರಗರದ ಅರಿವು ಇರಲ್ಲ. ಇದೇ ಕಲ್ಸಾರ ನಿಮ್ಮ ಮನ್ಯಾಗ ನಿಮ್ಮ ಅವ್ವ ನಿಮ್ಮ ಅಕ್ಕ.
ಮತ್ ನೋಡಿ ಎಟ್ಟು ಮೂಕ್ನಾಗ ಕುಂದಿರ್ತಾಳ.
ಮೂಕು ಕೂತ ಮೂರ್ ಲೋಕ ನುಗ್ತಾಳಿಕಿ.
ಹಾ
ನಾಷ್ಟ ಮಾಡೀನ್ರಿ.
ನಾಷ್ಟ ಮಾಡು ಅದೊಂದು. ಈಗ ಈಗ ಚಾ ತಂದು ಕೊಟ್ಟು ಎರಡ್ ತಾಸಿಗೆ ನಾಷ್ಟ ತಂದ ಬಾ ನಮಗ. ಇದ್ರ ಸಾವಿರ ಗಾಲಿಂದ ಯಾಕಡ್ದ ಬಂದ ಮನೆ ಹೋಗತ್ತ ಯಾರಕುಂದ ದರಿದ್ರ ಏನಾರ ಪಸಾದ ಮಾಡ್ದನ ಇವನಿಗೆ ಈಕಿಗೆ. ತಗೋ ಚಾ, ನೀವೇನ್ ಬೇಗ ತನ್ನ ಮೊಬೈಲ್ ಕಾರ್ಡ್ ಹೋಗಿರ್ತೆ ಕೆಸ ಬಾಯಿ ಹೋಗಿ ನೋಡ್ಕೊಂಡ್ ತಿಂತ ನಮಗ.
ಹೋಗಿ ಏನ್ ನೋಡಿ ಬರ್ತಿ?
ಹಗಮಾಲಿ ಬಳ ಹಾಕಿ ಹಗಮಾಲ್ ದಿಗಮಾಲಿ ಹಣ ದೀಪ ಯಾವಾಗ ಇಟ್ಟಾದ್ರ ಗಾಳಿಗೆ ಹೊಕ್ಕದ ಕುಂಬಿ ಮ್ಯಾಗ ಇಟ್ಟಿನ ಅಂತ ಯಾವಾಕಿನ ಅಂತ ಕಿಕ್ಕಿ. ಚಾಕ್ಯಾನ ಉಪ್ಪು ಹಾಕ್ಯಾಳ ಏನೋ ನಿರ್ಮಾ ಹಾಕ್ಯಾಳ ನೋಡ, ನನ್ನ ಬುರುಗ ಬಂದದ ಹಿಂಗ.
ಹಾ ಮ್ಯಾಲೆಲ್ಲ ಹಿಂಗೆ ಬರ್ತದ ಯವ್ವ. ನಾವು ಟಾರ್ಚರ್ ಮಾಡ್ತಿದ್ ಮತ್ ಏನ್ರ ಹಾಕೊಂಡ್ ಬಂದ ನೋಡಕಿ.
ಅದು ಕುಲಕ್ ಸೇರ್ದಕನೆ ಹಾಕಿ ಬಾಳ ಕಾಣ್ತಾಳ ಮೆತ್ತ ಕರೆ, ಬಾಳ ಹರಾಮಿ ಗುಣ ಅವ ಹೊಟ್ಟಾಗಿಕ್ಕಿಗಿ.
ಹಾ ಇಲ್ಲ, ಅದಿಟ್ ಕೊಳ್ಳಂದು ಅವ್ರ ತಂಗಿ ತಂದ ಎಟ್ಟು ಸೌಂಡ್ ಮಾಡಿ ಅದೇ ಹಾಕೋತಾಳ. ಬಿಲ್ಡಪ್ ಮಾಡಿ ಅದ್ ಕಸ್ಕೋತೀನಿ ಸುಮ್ ಕುಂದ್ರ ನೀ ಸರ್.
ಯೋ ಹೋಲ್ಬಿಡ ಅರೆ, ನಾನು ಏನ್ ಆಸೆ ಮಾಡಕತ್ತದ ನಿನ್ನ ಬಾಯಾಗ ಮಣ್ಣು ಸುಮ್ ಕುಂದ್ರ ಕಡಿ.
ನನ್ ಮುಂದ್ ದಿನಾಕ್ಲೆ ಹಾಕೋತಾಳ.
ಅವ್ನಿ ಮಾಣ ಬರ್ಲಿ ಗಪ್ ಕುಂದ್ರ. ಇವತ್ತಾಕಿಂದ ಆಗಿನೇ ಬಿಡ್ಲಿ ಬಾರ್ಗ ಭಾಳ ಸಾಕಾಗದಿಕ್ಕನ ಕಾಲಾಗ ನನಗ. ಏನೋ ಅವನ ಹುಚ್ಚಿ ಅದ ಎಲ್ಲ ಹದ ಬಂದ ಏನಾರ ಸೊಸೆಯಾಗಿ ಒಂದೊಂದ್ ಸ್ವಸ್ತ್ಯಾರು ಮನಿ ಬೆಳಗಲ್ಕ್ ಬರ್ತದ. ಇದು ಏನ ತಾಯಿ ಮನಿ ಹುಡುಗರ್ಕೆ ಬಂದದ ಇದು.
ಹುಡುಗಲ್ಕೆ ಬಂದಾಕಿ.
ಒಂದೊಂದ್ ಸ್ವಸ್ತ್ಯಾರ ಬಂದ್ರ ಲಕ್ಷ್ಮಿ ಬಂದಂಗ ಮನಿಗೆ ಬಂದ್ರ ನಾವು ನಾವು ಹಾಲು ಉಕ್ಕ ಹರಿತದ ಮನೆ ಒಳಗ. ಇದೇನ ಯಾವಂದ್ರ ಸಾಡಸತೆ ಬ್ಯಾಗ ಮಣ್ಣು
ಈಗ ಏನಾಗ್ಯದ, ನಾ ಟಾರ್ಚರ್ ಮಾಡ್ದ ತಾನೇ ಹೋಗ್ತಾಳಲ್ಲ, ಮತ್ತು ಮಾಡೋ ನಮ್ಮ ಅಣ್ಣಗ.
ಇರ್ತಂಗೆ ನನಗೂ ಭಾಳ ಇದಾಗ್ಯದ. ಯಾಕೇನೋ ಏನು ಲಕ್ಷ್ಮಿ ಇಲ್ವಾ
ಲಕ್ಷಣ ಇಲ್ಲ ಯಾಕಡ್ರಿ ಅದ ಮೋತಿ ಅವ್ರ ಮನಿ ಯಾಕಡಿ.
ಇವಾ ಚಾ ಹೋಗುತ್ತಲ್ಲ ಯವ್ವ. ಯವ್ವ ಅವ್ರು ಅಂದಂಗೆ ಆತದ ಯವ್ವ, ಮೊದ್ಲೇ ಬೈತಾರ ನನಗೆ ಕಡೆ. ಎಲ್ಲಿ ಹೋಯ್ತು ಯವ್ವ, ಅರ್ಬಿನೂ ಸಿಗಲ್ತಲ್ಲ ಯವ್ವ.
ತಂಗಿ ಏನೋ ವಾಸ ಬರ್ಲಕತ್ತಿಲ್ಲ ಸುಟ್ಟಂಗ.
ಹಾ ಹೌದು ಹೌದು, ವಾಸ ಹೊಂಟ ನೋಡು.
ಯವ್ವ ಏನ್ ಮನ್ಯಾಗ ಅರ್ಬಿ ಗಿರ್ಬಿ ಉರಿ ಹಸ್ತ ನೋಡ ಏನ,
ನೋಡಿ ಯವ್ವ, ನಿಮಿಷ ಒಯ್ದು ಅರ್ಬಿ ಸುಟ್ಟಂಗಿದ್ರತ್ತೀನಿ
ಇಲ್ಲಕಂದ್ರೆ ತಾನೇ ಏನಾರ ಸುಟ್ಕೋತ ನೋಡ ಮೈ ಮ್ಯಾಗ ಅರ್ಬಿ ಗಿರ್ಬಿ.
ನೋಡಿ ಹೋಗಿ.
ತಡಿ ನಾನೇ ಹೋತೀನಿ, ಎಲ್ಲಾದ್ರಾಗ ಇರ್ಲ ಅಂತಿಟ್ಟತ್ ಹೋಗಾಕಿನೇ ನೀ
ನೀನೇ ಹೋಗ್, ನೀ ಹೋಗಿ ಬೈದ್ ಬರ್ತಿ. ನಾ ಬೈದ್ ಬರ್ಬಾರ್ದಕ್ಕಿ.
ಏನ್ ಮಾಡ್ಬೇಕು?
ಹಾ ಜರ ಚಂದ ಬುದ್ಧಿ ಕಲ್ಸಿ ಬಾ.
ಅಯ್ಯೋ ಅವನ ಹ್ಯಾಂಗ ಮಾಡ್ಲಿ, ಒಟ್ಟು ಚಾವು ಉಕ್ಸಾಳ ನೋಡು ಯವ್ವ ಇದಿ.
ನಾ ಹೇಳ್ತಿಲ್ಲ ಈಕಿ ಹಿಂಗ್ ಮಾಡ್ತಾ ನಾ ಹೇಳ್ತಿಲ್ಲ ಯವ್ವ.
ಅಲ್ಲ ನೀ ಏನ್ ಕೆಲಸ ಮಾಡಕತ್ತಿದ್ರು ಅಲ್ಲಿ ಮುಂದೆ ಕೂತು? ಆ ಹೇಳಿ ಮ್ಯಾಗ ಏನ್ ಯಾಕ ಹೇಳ, ನೀ ನೀ ಏನ್ ಕೆಲಸ ಮಾಡ್ತೀಯ ನಮಗಿರ್ ಮನ್ಯಾಗ ಕೂತು?
ಈಕಿ ಯಾವತ್ತು ಈಕಿ ಯಾಕಡೆ ತಗೋಲಕ್ಕಿ.
ಆ ಏನ್ ಮಾಡ್ತಿ? ಆ ನೀ ಹಳಾದ ನಾಟಕ ಮಾಡ್ಬೇಡ ಮುಂದ. ಅಲ್ಲಿ ನಿನ್ ನಿನ್ನ ಲಕ್ಕ ಎಲ್ಲಿ ಇರ್ತದ? ಅಡಿಗೆ ಮ್ಯಾಗ ಇರ್ತದ? ಎಲ್ಲಿ ಇರ್ತದ ನಿನ್ ಲಕ್ಕ?
ನೋಡಿಲ್ರಿ.
ಆ ಹ್ಯಾಂಗ ನೋಡಿಲ್ಲ ಪೂರಾ ಅಟ್ರ ನಮನ.
ನೋಡಿಲ್ಲ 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 ಅಂತ ನೋಡಿಲ್ಲ ಆಕಿ.
ಆ ಅಟ್ ಅಟ್ ನಮನ್ ಚಾ ಚೆಲ್ತಿ ಮನ್ಯಾಗ. ಆ ಹಿಂಗ ಮಾಡ ಅಡಿಗೆ ಎಲ್ಲ ತೋರಕಿ ನಡಿ ಹೋಗ್ ಹೊರಗಾಗನಿ, ಇರ್ಬೇಡಿ.
ಅಕ್ಕ ಹಿಂಗ್ಯಾಕಕ್ಕ?
ಇವ್ರೆಲ್ಲಿಂದ ಬಂದರು?
ಫೋನ್ ಹಚ್ಚ ಕಾಣ್ತಾಳ ಈಕಿ.
ಏನ್ ಮಗಳು ಏನ್ ಅನ್ಬಾರ್ದು ಮಾಡ್ಲತ್ತಾರ
ಈಕಿ ಬಾಳ ಹಂಗಾಳಕಿ.
ಆ ಹಾ ಎಷ್ಟು ನಾಟಕ ಮಾಡ್ತಾಳು
ನನ್ನ ಮಗಳಿಗೆ ಹಿಂಗ್ಯಾಕ ಹೋಗಿನ?
ಯಾಕ ಹಿಂಗ್ಯಾಕಿದು? ಏನು ಏನ
ಏನಿಲ್ಲ, ಆ ಲಡಿ ಒಳಗ್ ನೋಡಕತ್ತಿ.
ಈಕಿಗೆ ಜಗ್ ಒಳಗ ಬಾಯ್ ನಡಿ. ಏನಾಗ್ಯದ ನೋಡಿ ನೋಡಿ ಡಾಕ್ಟರ್ ಇಲ್ಲಿ ಇಬ್ರು ಅಕ್ಕ ತಂಗಿಯಾರು ನಾಟಕ ಮಾಡ್ಲಕತ್ತೀರಿ ಇಲ್ಲಿ. ಏನಾಗ್ಯದತ್ತ ಏನ್ ನೋಡಿ ಏನ್ ಮಾಡ್ಯಾಳಕಿ?
ಇದು? ಇದು ಇಟ್ಟು ಚಾ ಚೆಲ್ಲೈತಿ. ಈ ಇಟ್ಟು ಚಾ ಚೆಲ್ಲದ ಕಾಲಾಗ ನಮ್ಮ ಅಕ್ಕಗಿಂತ ಪರಿ ಹೊಡೆದು ಹೊರಗ್ ಹಾಕ್ಲಾಕತ್ತೀರಿ ನೀವು.
ಈಟೆ ಅಲ್ಲದು ದಿನ ಒಂದು ಪರ್ ಪ್ರತಿ ಇಟ್ಟಿಟ್ಟು ಅಡಿಗೆ ಮಾಡಿ ತಿಪ್ಪಿಗೆ ಹಾಕಿ ಹೊಡ್ತಾಳೆ ನಿಮ್ಗ ತಂಗಿ.
ಹಾ, ಯಾರ್ ತಿಪ್ಪಿಗೆ ಹೋದ್ರ ಹಾಕಲ್ಲ. ಇದು ನೋಡು, ಚೆಲ್ಲದು ಉಕ್ಕದು ಎಲ್ಲಾರ ಮನ್ಯಾಗ ನಡೆಯದೆ, ಈ ತರ ಮಾಡಬಾರ್ದು.
ಈ ತರ ನಿಮ್ಮ ತಂಗಿಗೆ ಮೊದಲು ಬುದ್ಧಿ ಕಲಸು. ಒಂದ್ ವಾಣಿಲ್ಲ ವಚಕಿಲ್ಲ, ಮನ್ಯಾಗ ಒಂದು ಬಿದ್ದದಿಲ್ಲ ಎದ್ದದಿಲ್ಲ, ಬರೇ ಟೀಪುಡ್ ಮಾಡ್ಕೊಂಡು ನಿಂತು ಬಿಡ್ತಾವ. ಘಾಟ್ ನ್ಯಾಟ್ ಹಾಕಿ ದಿನ ಒಂದ್ ಸೀರೆ ಉಟ್ಕೊಂಡಿಕ್ಕಿ.
ಹಾ ಹೌದು, ಆಕಿ ಟಿಪ್ಪುಡ್ ಮಾಡ್ಕೊಂಡ್ ನಿಂತ್ ಬಿಡ್ತಾಳ. ಈಕಿ ಏನ್ ಮಾಡ್ಕೊಂಡ್ ನಿಂತಾಳ?
ಆ ಒಂದು ಈಗ ರೊಟ್ಟಿ ಮಾಡ್ತಾವ
ಈಕಿ ಏನ್ ಮಾಡ್ಕೊಂಡ್ ನಿಂತಾಳ?
ಅವ್ವ ಮಗಳು ನೀವೇನ್ ಮಾಡ್ಕೊಂಡಿದ್ದೀರಿ?
ನೋಡ್. ಏ ನೋಡಿ, ಇವ್ ರೊಟ್ಟಿ ನಾಯಿ ತಿನ್ನಲ್ಲ, ನಾಯಿ ನಿಮ್ ತಂಗಿ ಮಾಡೋದು.
ಮತ್ತ ತಂಗಳು ಆದ ಬಳಕ ಹಂಗೆ ಆಗವೆ ಅವು.
ತಂಗಿ ಇಟ್ಟು ಹೊತ್ತ ಕರ್ಕ ಒಲೆ ಮ್ಯಾಗ ನಿಮ್ ತಂಗಿಗೆ ಒಲೆಗ ಕಟ್ಟಿಗೆ ಹಚ್ಚೋದ್ ಆಗಂಗಿಲ್ಲ, ಗ್ಯಾಸ್ ಬೇಡ್ತಾಳ, ಗ್ಯಾಸಿನ ಮ್ಯಾಗ ರೊಟ್ಟಿ ಬೇಡ್ತಾಳ.
ಆ
ಈಕಿಗೆ ಏನಾಗ್ಯದ ಈಕಿಗೆ?
ನೋಡ್ರಿ ಅತ್ತಿ, ಈಗಿನ ಜಮಾನದಾಗ ಯಾರು ಕಟ್ಟಿಗೆ ಹಚ್ಚಿ ಒಲಿ ಮೇಲೆ ರೊಟ್ಟಿ ಮಾಡಲ್ಲ, ಎಲ್ಲಾರು ಗ್ಯಾಸ್ ಮೇಲೆ ಮಾಡ್ತಾರ. ಇಲ್ಲಿದ ಪದ್ಧತಿ ನೀವು ಎಬ್ಬಸ್ಬ್ಯಾಡ್ರಿ.
ನೀ ಹೇಳಕ್ ಹೋಗ್ಬೇಡ, ನೀ ಜಮಾನ ಗಿಮಾನ ಹೇಳಕ್ ಹೋಗ್ಬೇಡ. ನಮ್ಮ ಮನಿ ಪದ್ಧತಿ ಅನ್ನೋದು ನಡ್ಕೊಂಡ್ ಹೋಗ್ಬೇಕು. ಜಮಾನ ಗಿಮಾನ ಬೇಕಾಗಿಲ್ಲ ನಮಗ.
ತಿಳಿಸಿ ಹೇಳ್ಬೇಕ್ರಿ, ತಿಳಿಸಿ ಹೇಳಿದ್ರೆ ಎಲ್ಲಾ ತಿಳ್ಕೊತಾರ.
ಹಾ
ಹಿಂಗ್ ಹೊಡೆದಿರ್ತದ ಅಲ್ರಿ. ಅವ್ವ ಮಗಳು ಕೂಡಿ ಒಂದ್ ಸಾವಿರ ಹೊಡ್ಲಿ ಐತಿರಿ.
ಹೊಡೆದಿದ್ದೇವ್ ನಾವ್ ಆಕಿಗೆ.
ಮತ್ತೆ ಏನ್ ಮಾಡ್ರಿ? ನನ್ನ ಮುಂದೆ ನಾನೇ ಕಣ್ಣಾರ ನೋಡಿನಿ.
ಮಾತು ತವ್ರ ಮನಿ ತವ್ರ ಮನಿ ಅಂತ ಹೋಗಂದೀವಿ ತವ್ರ ಮನಿಗೆ.
ಮಾತ್ ಬಂತ ಅವ್ರ ಮನೆ ಅನ್ನಂಗಿತ್ತಂದ್ರ ಅಗ್ಯಾಕ್ ಲಗ್ನ ಮಾಡ್ಕೊಂಡ್ ಬರ್ತೀವಿ. ನಿಮ್ ಅಲ್ಲಿ ನಡ್ಸ್ಕೊ ಪದ್ಧತಿ ಇಲ್ಲ,
ಆಕಿಗೆ ನಡೆ ಪದ್ಧತಿ ಇಲ್ಲ, ಮೊದಲ ಕೇಳು.
ನಡೆ ಪದ್ಧತಿ ಇಲ್ಲ. ಮೂರ್ ತಿಂಗಳ ಅದಾಳ ನೀ ಮನ್ಯಾಗ
ಮೂಕರಮ ನಿಂದ ಜಗಳ ಹಚ್ಚಬೇಡ, ನೀ ಸೀದಾ ನಿಮ್ಮ ಅಕ್ಕ ಕೇಳಿ ಏನೇನು ಮಾಡ್ತಾ ಕೇಳಿ ಇಲ್ಲಿ.
ಇಲ್ಲ ತಂಗಿ, ನಾ ಎಂದೂ ಬರ್ತಾ ನಿಲ್ತವ್ರ ಮನಿಗೆ.
ಹಾ ನೋಡಿ ಎಷ್ಟು ನಾಟಕ ಮಾಡ್ತಾಳ ಆಕಿ.
ಆಟ ಹೆಂಗ ಎಬ್ಸ್ಯಾರ ನೋಡಿ ಇಬ್ರು ಕೂಡಿ ಕಸಿದೆ ಬೋರಂಗಿತನ ಮಾಡ್ಲಾತೇನು ಇಲ್ಲಿ ಕೂತ್ ಕಿಸಿದೆ.
ನಾಟಕ ನಾಟಕ ಏನ್ ಮಾಡ್ತಾರ? ಆಕಿ ಪಾಲ ಕೆಲಸ ಮಾಡತ್ತಳು.
ನೀ ಮೊದಲು ಚಂದಾಗಿ ಹೋಗಿ ಗಂಡ ಮನ್ಯಾಗ ನಡಿ.
ಎಲ್ಲ ನಂಗ್ ಗೊತ್ತಾತ, ನನ್ನ ಮಗಳಿಗೆ ನಡ್ಸೋದನಿ ಹೇಳ್ಬೇಡ ನೀ.
ಆ ನೋಡು, ನೀ ಗಂಡ ಮನ್ಯಾಗ ನಡದ್ರೆ ನಿನ್ ಗೊತ್ತಾಗ್ಬೇಕಲ್ಲ. ಮೂರ್ ದಿನದಾಗ ಓಡಿ ಬಂದಿದಿ, ನಿನಗೆಲ್ ಗೊತ್ತಾಗ್ಬೇಕು ಗಂಡ ಮನೆ ಅಂದ್ ಏನ್ ಅನ್ನೋದು.
ನಮ್ಮ ಅವಪ್ಪ ಗಂಡ ಮನೆ ಹೋದ್ರ ಬಿ ಎತ್ಲ ರೊಟ್ಟ ಕೊಟ್ರ. ನಿಮ್ ತಂಗಿ ಏನ್ ಕೊಟ್ಟಿದೀನಿ? ಅಟ್ಟಿಟ್ಟು ದೊಡ್ಡ ಓಡ್ ಬಂದ್ರಿ ಕೇಳಕ್ಕಿಲ್ಲಿ.
ಏ ಏ ಹುಚ್ಚ ಮಂಗ್ಯ, ಎತ್ತಲಾರ್ದ ಇಟ್ಟು ಕೊಟ್ರೆ ಗಂಡ ಮನ್ಯಾಗ ನಡಿ ಅವ್ರು ಕೊಟ್ಟ ಕಳ್ಸ್ಯಾರತ್ತ ನೀ ಅದಕ್ಕೆ ನಡಿಲಾರ್ಕ ಇಲ್ಲಿ ಓಡಿ ಬಂದಿದಿ ನೀ.
ಯಾರ್ದ ಇಲ್ಲ, ನನ್ ಗಂಡು ತೊಂದೆ ಬಂದಿಲ್ಲ. ನಾ ಗಂಡ ಹೋಗೋದ್ ಬರೋದ್ ಮಾಡ್ತಾನ, ಗಂಡು ಬಿಟ್ಟು ಬಂದಿಲ್ಲ.
ಅಂದ್ರ ಆಕಿ ಗಂಡು ಮನ್ಯಾಗಿದ್ದು ಸಂಸಾರ ಮಾಡ್ಕೊಂಡ್ ತಿಲ್ಲಾಕತ್ತಾಳಲ್ಲ, ಚಂದ ಕಾಣಲ್ದೇನು?
ಏನ್ ಸಂಸಾರ ಇದೆ? ಚೆಲ್ಲ ಇದೆ ಸಂಸಾರ.
ಏ ಹುಚ್ಚಿ,
ಏ ತಂಗಿ ನೀ ಗಪ್ಪಾಗು. ನನ್ನ ಮಗಳು
ಯಾಕ್
ಏ ಅತ್ತಿ,
ಕೂಡ ಏನು ಮಾತಿಲ್ಲ ನೀನು.
ಮಾತಾಡ್ತಾಳ ನೋಡು.
ನನ್ನ ಮಗಳು ಕೂಡ ಏನು ಮಾತಿಲ್ಲ, ನಾನು ಕೂಡ ಮಾತಾಡ್ನಿ.
ಏ ಅತ್ತಿ, ನಿಂದು ನನ್ ಕೂಡ ಮಾತಿಲ್ಲ.
ಏನು? ಹಾ ನಾ ನನ್ನ ಮಗಳು ಕೂಡ ಏನು ಮಾತಾಡ್ತೀನಿ?
ನಾ ನೋಡು, ನಿನ್ನ ನಿನ್ನ ಕುಡುಕ ಮಗನಿಗೆ ಯಾರು ಹೇಳ ಕೊಡ್ತೈತಲ್ಲ?
ನಾನು ಏನ್ ಮರ್ತಾ ಬಿಡ್ ಕೂಡ ಅಂತ ಮರ್ತ ಎಲ್ಲಾರು ಕುಡ್ದು ಜೋರಿ ಹೊಡ್ಯಾರ ಅದಾರ.
ಆ ನಮ್ಮ ಅಕ್ಕ ಅವ್ನ ಕೂಡ ಸಂಸಾರ ಮಾಡ್ಕೊಂಡ್ ತಿಲ್ಲಾಕತ್ತಾಳ.
ಓ ಇದು ಹೇಳ್ಬೇಡ ನೀ.
ಹಾ, ಏನತ್ ಮಾತಾಡತ್ತೀರಿ?
ಏನು ನೀ ನೀ ಇನ್ನ ಗಂಡಗ್ ಮಾಡ್ಕೊಂಡ್ ಹೋಗ, ಅವಾಗ ಗೊತ್ತಾಗ್ತದ ನಿನಗ ಏನಂತ ಹೇಳಿ.
ಆ
ನೀ ಹೆಚ್ಚು ಕಮ್ಮಿ ನಮ್ಗೆ ಏನು ಮಾತಾಡ್ಬೇಡ, ನಿಂದೇನು ಸಂಬಂಧ ಇಲ್ಲ. ನಿಮ್ಮ ಅವ್ವ ಹೆಣ್ಣು ಕೊಟ್ಟಾಕಿನ ತೊಂದಾಕಿ, ನೀ ಅಟ್ ಹೆಣ್ಣು ಹಾಕಿನೂ ಅಟ್ಟೆ ಹೆಣ್ಣ, ನಿಂದ ನೀನ್ ಕಾರ್ಬಾರ್ ನಿನ್ನ ಮನ್ಯಾಗ ಮಾಡು, ಇಲ್ಲಿ ಮಾಡಕ್ ಹೋಗ್ಬೇಡ. ಏನು ಸರಿ ರೆಡಿ ನೀ ಹೋಗ.
ಗಂಟಿ ಚೋಡರಾಗ್ಯಾವ ನಿಮ್ಮ.
ನೀ ಇದ್ದಿ ಗಟ್ಟಿ ಚೋಡ್ರ, ನಾವಲ್ಲ.
ಅಯ್ಯ ನೀನು
ಯಾವ ಈಕಿ ಪಟ್ನೆ ಬಡಿಲೇನು?
ಹಂಗ್ಯಾಕ ಬೈ ಬೀಗ್ತಾಯಿ
ನಿನ್ನ ಮಗಳಿಗೆ ಬುದ್ಧಿ ಹೇಳು, ಏನ್ ಮಾತಾಡ್ಕತ್ತ ಹೊಡಕಿ.
ನೋಡು, ಕೊಟ್ಟಿದೆವು ಚಂದಾಗಿ ನಡ್ಸುವ. ನಿನ್ ಮಗನ್ ಸುದ್ದನ ದಾರು ಕುಡ್ಕ ಮತ್ತ ಮತ್ತ ನಡ್ಸ್ಕೊರಿ, ಚಂದಾಗಿ ನಡ್ಸ್ಕೋರಿ.
ದಾರು ಕುಡ್ಕ ಈ ಜಗದಾಗ ಯಾರು ಕುಡಿಯಲ್ಲ ದಾರು, ಎಲ್ಲಾ ಕಡೆ ಕುಡಿತಾರ. ಆ
ನಾವು ಗರೀಬ್ ಮಂದಿದ್ದೇವು, ಹಂಗ ಮಾಡ್ಬಾರ್ದು.
ಆಕಿಗೆ ಮೊದಲ ಬುದ್ಧಿ ಕಲಿಸ್.
ಇಟ್ಟೆಲ್ಲ ಬಾಯಿ ಬಡಿತೀರಿ.
ನಾ ಬಾಯಿ ಬಡ್ದಿಲ್ಲ.
ಏವಾ ಏವಾ ನೀ ಹಿಂಗ್ ಹೇಳೋದು ಕೇಳಲ್ಲ ಅವ್ರು. ಸರಿ, ಇವ್ರಿಗೆ ನೋಡೇ ಬಿಡ್ತೀನಿ ಒಂದು ಕೈಯ.
ಬ್ಯಾಡ ತಂಗಿ,
ನಮ್ ಕೈಯಲ್ಲಿ ಅವ, ನಮ್ ಕೈನು ಇಲ್ಲೇ ಅವ.
ನಿಮ್
ಬ್ಯಾಡ ತಂಗಿ,
ಏನು?
ನಿಮ್ ಕೈ
ಬ್ಯಾಡ
ಹಾ ಹಾ
ಏಸ್ ಕೈ ಇದ್ರು ನಾ ನೋಡ್ತಾ ನಿಮ್ಗೊಂದ್ ಕೈಯ.
ಬ್ಯಾಡ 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 ತಂಗಿ, ಬ್ಯಾಡ.
ನಾ ಹೇಳ್ತೀನಿ ಆಕಿಗೆ ಹೇಳು ಚಂದಾಗಿ. ಏನು ನಿಮ್ಮ ಅಕ್ಕ ತಂಗಿಗ್ ನಡ್ಸಕ್ಕಿದ್ದಿ ನಡ್ಸು, ವಾಲದ್ರ ತೊಂದ್ ನಡಿ.
ಯಾರು ಇದೇ
ನೀ
ನಾವ್ ಒಯ್ಯಲ್ಲ.
ಮನೆಗೆ ನಡೆಸ್ತೀನಿ, ಇದೇ ಮನೆಗೆ ನಡೆಸ್ತೀನಿ ಆಕಿಗೆ.
ಈ ಸದ್ಯ ಈ ಸದ್ಯ
ಗಾಪ ನಿಂದ್ರ, ಮತ್ತ ಗಾಪ ನಿಂದ್ರು, ನೀ ಮಾತಾಡ್ಬೇಡ
ಹಾ, ಕರ್
ನೀ ಗಪ್ಪಾಗ. ಏ ತಂಗಿ, ನೀ
ಏನು ಹೆಚ್ಚಿಗೆ.
ಕರ್ಕೊಂಡ್ ಹೋಗ್ಲಕ್
ಮಾತಾಡ,
ಹಾ ಚಲೋ ಹಚ್ಚಿಟ್ಟಿ
ಬಂದಿಲ್ಲ, ಇದೇ ಮನೆಗೆ ನಡಸ್ಲಾಕ್ ಬಂದೀನಿ.
ನೀ ಮಾತಾಡ್ಬೇಡ, ಗಪ್ಪಾಗಿ ನಡಿ.
ನೋಡು ಬೆಂಕಿ. ನೀ ನೋಡ್ತೀನಿ ಆಕಳ ಮಾರ್ಯಾಕಿ ಒಳಗ್ ಹೋರಿ ಗುಣ ಬಾಳ ನೋಡು, ಬಲ್ಲಿ ಬೆಂಕಿ ಹಚ್ಚಿಟ್ಟಿ ನೋಡು.
ಯಾವ ನೋಡ್ಲಿಕ್ ಹೋದಕರ, ಯಾವ ನೋಡ್ಲಿಕ್ ಹೋದಕ್ರ ಊರ ಮಂದಿ ಎಲ್ಲ ಹೊನ್ನಾಳಿ ಮಂದಿ ಎಲ್ಲ ಅಂತಿರು, ಬಾಳ ಗರಿ ಬರೋ ಬಾಳ ಗರಿ ಬರೋ ಅಂತೇಳಿ.
ಏವ ಗರೀಬ್ ಮಗಳ ಯಾವ ಯಾನ್ ಹತ್ತೀನಿ
ಹ್ಮ್ ಗರಿ ಬಾಳಕಿ.
ಮತ್ತೆ ಇಟ್ಟು ಗರಿ ಬರ ಅಂತ ಈಗ ಗೊತ್ತಾಯ್ತು ನೋಡು ಊರು.
ಬೇರೆ ಬಾಳ
ಯವ್ವಾ ನೀ ಬಾಳ ಸಮಾಧಾನ ನೋಡವ್ವ, ನೀ ನೀ ಬಾಳ ಸಮಾಧಾನ, ಬಾಯಾಗ ಮಾತೇ ಬರಲ್ಲ.
ಹಾ ಹೇಗಪ್ಪ ನಮ್ಮ ನಮ್ಮ ಮನೆಗ ಹಂಗೆ ಮಾತಾಡ ಹೇಳ ನಿಮ್ಮ
ಎಲ್ಲಿದ್ದೀಯ ನೀನ?
ಏ ತಂಗಿ ಗಪ್ಪ, ಅವು ಮಾತಾಡ್ತಾವ ಗಪ್ಪ.
ತಂಗಿಗೆ ಇಲ್ಲಿ ನೋಡು.
ಯವ್ವ ಮಾತಾಡ.
ನೋಡ್ತಂಗಿ.
ಈಗ ನೋಡವ, ನೀನ್ ಏನು ಮಾತಾಡ್ಬೇಡ ಹೆಚ್ಚಿಗೆ, ನಾ ಹೇಳ್ತೀನಿ ನಿನಗ.
ಹಾ ಹ್ಮ್
ನಿನ್ನ ಮಗಳಿಗೆ ಚಂದ ಪದ್ಧತಿ ಕಲಿಸಿ ನಡ್ಸೋದ್ ಗಂಡನ ಮನ್ಯಾಗ ನಿನಗ ಏನಾರ ಇತ್ತು ಮನಸ್ಸ ಅಂದ್ರ ಚಂದ ನಡ್ಸು, ಇಲ್ಲ ಅಂದ್ರೆ ಈಗ ನೀ ಬಂದಿದಿ ಹಾಗೂ ಬಂದಿರಿ, ಆಕಿ ಫೋನ್ ಹಚ್ಚಿ ಕರ್ಸಾಳ, ತೊಗೊಂಡ್ ಹೋಗ್ಬಿಡು.
ತಗೊಂಡ್ ಹೋಗ್ಬಿಡು.
ನೋಡ್ತಂಗಿ, ಲಗ್ನ ಮಾಡಿ ಕೊಟ್ಟಿದ್ದೆವು.
ಹ್ಮ್
ನೀ ಹಿಂಗ ಅಡ್ಡ ತಿಡ ನಮಗ ಮಾತಾಡ್ಬೇಡ.
ಅಡ್ಡತಡಾನು ಮನ್ಯಾದಾಕಿ ದಿನಾ ಅಮ್ಮನ್ ಜ್ವಾಳ ಹಾಳ್ ಮಾಡ್ತಾಳ. ನಾವ್ ಏನ್ ಮಾಡ್ಬೇಕು? ನಾವ್ ದೊಡ್ಡ ಇದ್ದವ್ರಿದ್ದವು.
ಸಾ ಸಣ್ಣ ಕೇಳ ಒಂದ್ ಹೇಳ್ಬೇಕು.
ಹಿರೇ ಮನ್ಷ್ಯ ನೀ ಏನ್ ಕಲಿ ಹೇಳ್ಬೇಕು, ಇಟ್ಟೇನದವ, ಇಟ್ಟೇನ್ ಮಾಡು, ಹಿಂಗ್ ಮಾಡು, ಹಿಂಗ್ ಮಾಡು.
ಅವ್ವ ಮಗಳ ಇಬ್ರು ಇದ್ದೀರಿ.
ಆಕೇನ್ ಕಲ್ತ್ ಬಂದಾಳ ಏನು? ಸಾಲಿ ಕಲ್ತ್ ನಿನ್ ಮನೆಗೆ ಬಂದಾಳ, ಕಲಿಸ್ಬೇಕು.
ಹಾ ಸಾಲಿ ಕಲ್ಯಾಣ ನಿಮ್ ಮನೆಗೆ ಬಂದಾಳ.
ಏಸ್ ದಿನ ಏಸ್ ದಿನ ನೀ ಮೊದಲು ಮಾತಾಡೋ ಪದ್ಧತಿ ಕಲೆ.
ಇಟ್ಕೊಳ್ಳೋ ಪದ್ಧತಿ ಕಲಿ. ಏನ್ ಹೇಳ್ತೀನಿ
ಕಸ್ಮುಳ ನಿನ್ನ ಮಾಂಡ ಬಾರ್ಗೆ ಅಂತ ನಾ ಬಿಟ್ಟೆ ಬಿಡ್ತೇನೆ ಹೇಳ್ ನಿನಗ.
ಏ ತಂಗಿ ಗಪ್ಪಾಗ ಗಪ್ಪಾಗ, ನೀ ಗಪ್ಪಾಗ, ನಾ
ನಿನ್ನ ಹೆಚ್ಚಿಗೆ ಮಾತಾಡ್ಬೇಡ ನೀ.
ಏ ತಂಗಪ್ಪ,
ಮಾತಾಡ್ತೀನಿ. ಆಕಿ ಏನು ಅಲ್ಲಕ್ ಅನ್ಬೇಡ, ಸಣ್ಣ ಕೇಳಕ್.
ತವ್ರ ಮನೆಯವ್ರ ಕೈಲಿ ಹ್ಯಾಂಗ ಅನ್ಸಲ್ಕತ್ತ ಅಡಿಕೆ ಆಗದಕ್ಕಿ ನಿಮ್ಮ ಮತ್ತ
ನಿಮ್ಮ ನಾನು
ನೋಡು, ನಾನು
ನಮಗ್ ಹೇಳ್ತೀನಿ ಮತ್ತ.
ಮುಂದೆ ಎಟ್ಟು
ಕೈ
ಹಾ ನಮಗ್ ಸಿಟ್ಟು ಬರ್ತದ ಮತ್ತ.
ಹೊಡಿತಲ್ಲ ಯವ್ವ, ನಾನು ಮುಂದೆ ನನ್ ಮುಂದೆ ಹೊಡಿತಿ.
ನಿನ್ ಮುಂದ ನೀನ್ ದೊಡ್ಡ ಇದು ನಮಗ ನೀನ್ ದೊಡ್ಡ ಇದು.
ನಮ್ ಇಲ್ಲ, ನಮ್ ಮುಂದೆ ಹಿಂಗ್ ಒಳ್ಳೆ ಕೈ ಆತೈತಿ.
ಹಾ
ನಮ್ ನಾವ್ ಇಲ್ಲಾರ ಎಟ್ ಹೊಡೆದಿರ್ಬೇಕು ನಮ್ ಅಕ್ಕ ನೀವು.
ಏ ತಂಗಿ ಗಪ್ಪಾಗ ತಂಗಿ ನೀ.
ನಿಮ್ ಮುಂದೆ ನಿಮ್ ತಂಗಿ ಕೀಂಗ್ ನಿತ್ತಾಳ ನೋಡ, ಆಕೆನ ಬಾಳ ಸಾದಳ ಅಂದಿರೇನು?
ಏ ತಂಗಿ ಗಪ್ಪಾಗ ನೀ.
ಒಳಗ ಬಾಳ ಗುಣಗಳು.
ಅಲ್ಲ ಅತ್ತಿ, ಇಟ್ಟೆಲ್ಲ ಮಾತಾಡತಿ, ನೀನ್ ಕುಡುಕ್ ಮಗ ಎಲ್ಲೇನ?
ಏ ತಂಗಿ, ಏ ತಂಗಿ, ಏ ತಂಗಿ ಸುಮ್ ಕುಂದ್ರ, ನೀ
ಕುಡ್ಕ ಮಗ ಎಲ್ಲೇನ ಹೋಗ್ ಕೂತಿರ್ಬೇಕು ಎಲ್ಲಾರ ಮಂದ್ಯಾಗ.
ತಂಗಿ ನೀ ಗಪ್ ಕುಂಡ್ರು, ನೀ ಏನು ಮಾತಾಡ್ಕೋಬೇಡ.
ಮಾತಾಡಕ್ ಹೋಗ್ಬೇಡ.
ಮೊದಲೇ ನಮ್ಮ ಮನ್ಯಾಗ ಗಂಡಸ್ ಮಕ್ಳಿಲ್ಲ, ಗರೀಬ, ಸುಮ್ ಕುಂಡ್ರು ನೀ.
ನೋಡು, ಈ ದಿವ್ಸಕ್ಕೆ ನಾ ಇದ್ದ ನೋಡು, ನೀ ಗಡ ಗಡ ಮಾತಾಡಿ ದಡ ದಡ ಮಾತಾಡಿ ನೀ ಹೋತಿ.
ಹಾ ಆಕಿಗೆ ಒಯ್ಲಿಕ್ ಬರಲ್ಲ. ನಾವು ಲಗ್ನ ಮಾಡಿ ಕೊಟ್ಟಿದ್ದೆವು, ನಡ್ಸುನು.
ಹಿಂದಿಗಡಿ ನಾ ನಂದದಿಲ್ಲ, ನಾ ನಡಕಿದ್ದಿಲ್ಲ.
ಹಾ
ಹೊಡದ್ರು ಬೇಕೇ, ಬಡದ್ರು ಬೇಕೇ, ಎಲ್ಲಾ ಬೇಕೇ ನನಗ. ನೋಡು, ಎಲ್ಲ ಕೊಟ್ಟ ಹಣ ಕುಲದ ಹೊರಗ ಅಂದಂಗ.
ನೀ ಫೋನ್ ಹಚ್ಚಲಾರ್ದ ಅವ್ರು ಹೆಂಗ್ ಬಂದ್ರು? ಎಷ್ಟು ಸಾವಕಾಶ ಹೇಳ್ತಿದಿ?
ಹೇಳ ನಮ್ಗ್ ಗೊತ್ತಿಲ್ಲ, ಸುಮ್ ಬಂದೀವಿ ಮಾತಾಡ್ಸೋಲ್ಕ ಮಾತಾಡ್ಸೋಲ್ಕ್ ಬಂದೇವ ತಂಗಿ.
ಹಾ, ನೀ ಫೋನ್ ಹಚ್ಚಲಾರ ಬಂದ್ರೆ ಅವ್ವ ಮಗಳು. ಹಾ, ಎಷ್ಟು ದುಃಖ ಶೆಟ್ಟಿ ಹೇಳ್ತೀರಲ್ಲ.
ನಮ್ ಮುಂದೆ ತಿವಿತಾಳ ನೋಡಿ ಯವ್ವ, ಮಾತಾಡ್ಸೋಲ್ಕ್ ಬಂದೀವಿ.
ಫೋನ್ ಹಚ್ಚಿಲ್ರಿ.
ಹಾ, ಫೋನ್ ಹಚ್ಚಲಾರ ಅವ್ರ ಹೆಂಗ್ ಬಂದ್ರು?
ಫೋನ್ ಕೊಟ್ಟಿದ್ವಿ ಅವ್ರ ಕೈಯಾಗ, ನಮ್ ಕೈಯಾಗ.
ಈಗ ಒಯ್ತಂದ್ರ ನಿನ್ ಮಗಳಿಗೆ ಸದ್ಯ ಒಯ್ದು ಬಿಡು, ಇರೋದಿಲ್ಲ ಮನ್ಯಾಗ.
ನಾವ್ ಒಯ್ಲಿಕ್ಕ ಲಗ್ನ ಮಾಡಿ ಕೊಟ್ಟಿಲ್ಲ.
ನಾವ್ ಹ್ಯಾಂಗ್ ಹೇಳ್ತಾ ಹಂಗ್ ಕೇಳತ್ತಿದ್ರ ನಿನ್ ನಮ್ಮ ಮನ್ಯಾಗ ಇರೋದು, ಇಲ್ಲಕಂದ್ರ ನಿನ್ ಮಗಳಿಗೆ ತಗೊಂಡ್ ಹೋಗ್ಬಿಡೋದು.
ಆಯ್ತ್ ತಂಗಿ ಸುಮ್ಮನೆ ಇದ್ರು ಹೇಳವ, ನಿಂದ ಏನದ ಹೇಳ.
ನಾವ್ ಏನು ಹೇಳಲ್ಲ.
ಹ್ಮ್ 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 ಹ್ಮ್
ನಮ್ಮ ಮನ್ಯಾಗ ಗಂಡಸ್ ಮಕ್ಳು ಗಂಡಸ್ ಮಕ್ಳಿಂದ ಮನಿ ಅದ, ಪರದೇಶ ಮಗಳದ.
ಏನೋ ಮನ್ಸಿಗೆ ಬಂದಾಗ
ಹ್ಮ್
ನೀನ್ ನುಡಿಯದಾಗ ಹಾಕ್ಯವು.
ತಂಗಿಗೆ ಮಾತಿ ನಿನ್ ಉಡದ ಹಾಕಿದೆವು, ಏನ್ ಮಾಡ್ತಿ ಮಾಡು.
ಮಗಳಂತ್ರು ಆಕಿನೇ, ಸೊಸಿ ಅಂದ್ರು ಆಕಿನೇ.
ಹಾ
ಹ್ಮ್
ನೀನ್ ನುಡಿಯದಾಗ ಹಾಕ್ಯವು. ನಮ್ಮ ಅಕ್ಕನ್ ಜೀವ ಇಡ್ತೀಯೋ ಏನೇನ್ ಚಂದಾಗಿ ನಡ್ಸ್ಕೋತೀಯೋ ನಿನಗೆ ಬಿಟ್ಟು ಕೊಟ್ಟಿದ್ದಾವ.
ಇರ್ಲ, ಅವೆಲ್ಲ ಮಾತಾಡ್ಬೇಡ.
ಹಾ
ಇಟ್ಟು ಮಟ ಎಟ್ಟು ಬುಡ್ಡು ಮುಗ್ಲಿ ಎಟ್ಟು ಹಾರ್ಯಾಡ್ದಲ್ಲ ಅವ ಹೇಳ್ತಾನೆ ಮಾತಾಗಿ ಹೇಳಿಲ್ಲ ನೀ.
ಹಾ
ಹ್ಮ್ ಅದೇ ಹೇಳ್ಬೇಕನು ಹೊಟ್ಟೆ.
ಹೋಲ್ ಬಿಡು, ನಿನ್ ಕೂಡ ಏನ್ ಮಾತವ ನೋಡವ, ಗಪ್ ಕುಂದ್ರ ನೀ. ನೋಡವ, ನಿನ್ ಮಗಳಿಗೆ ಪರದೇಶ ಮಗಳ ಅಂತ ನೀ ಹೇಳ್ತಿ, ತಂದಿಲ್ಲ ಗಂಡ್ಸ್ ಮಕ್ಕಳಿಲ್ಲ ಅಂತ ನೀ ಹೇಳ್ದೆ, ನಾವ್ ಒಪ್ಕೊಂಡೇವ್, ನಮಗೂ ಅರ್ಥ ಆತದ.
ಹ್ಮ್ ಹ್ಮ್ ಹಾ
ಅಲ್ಲ ನಿನ್ ಮಗಳಿಗೆ ಯಾಕೆ ತಿಳಿಬಾರ್ದು? ನಮ್ಮಿಂದ ಮನ್ಯಾಗ ಅಣ್ತಮ್ದಿರಿಲ್ಲ, ತಂದಿಲ್ಲ, ತಾಯಿ ಒಬ್ಬಾಕಿ ಅಕ್ಕಳ, ನಾ ಹೆಂಗಿರ್ಬೇಕನ್ನೋದು ಗೊತ್ತಾಗಲ್ಲ.
ನೋಡು, ಸಣ್ಣ ಶಾಳಕಿ ಸಾಲಿ ಬಿಡಾನ ನಿಮ್ ಮನೆಗೆ ಕಳ್ಸಿದೇವ್ ನಾವು.
ಹಾ, ಒಂದ್ ಕೆಲಸ ನೀಟಾಗಿ ಮಾಡಲ್ಲ.
ಅವಾಗ ನಾವು ನಾವು ದಕ್ಕಸ್ಕೋತೇವ್, ಆಕಿ ಹಿಟ್ಟಿನ ಮುಟ್ಗಿ ಮಾಡ್ಕೊಳ್ಳಿ ದಕ್ಕಸ್ಕೋತೇವ್ ಅಂದ್ರಿ.
ಆ
ಈಗ ಅದು ಮಾಡ್ಲಾ ಇದು ಮಾಡ್ಲಾ ಹಾಳ್ ಮಾಡುದು ಕಟ್ಟಿ ಮಾಡಿ ತೋರಿಸ್ತೀರಿ.
ಹತ್ತು ವರ್ಷ ಸಾಲಕತ್ತು ಎಟ್ರ ದಕ್ಕಿಸ್ಕೊಳ್ಳೋದು, ಮತ್ತೆ ಎಟ್ಟಾಯ್ತು?
ಹತ್ತು ವರ್ಷ ಆಯ್ತು, ಈಗ ಹತ್ತು ತಿಂಗಳು ಆಗಿಲ್ಲ.
ಹಾ, ಹತ್ತು ತಿಂಗಳು ಆಗಿಲ್ಲ ನಿನಗ.
ಹಂಗೆ ಹಂಗೆ ಅವ್ರು.
ಇವ ಹ್ಯಾಂಗ ಹಾಕಿರ್ಲಕ್ಕ ದಕ್ಕಸ್ಕೊಡ್ರಿ ನೀವೇ.
ಹ್ಯಾಂಗಾರ ಇರ್ಲಿ ಬಿಡವ್ವ, ನಾ ಹ್ಯಾಂಗಿದ್ರು ಇರ್ತೀನಿ ಮನ್ಯಾಗ.
ಹಾ ಹಾ
ನಾ ಹೋದ್
ಏನ್ ಕೊಟ್ಟಾರ? ಬರಾಗನು ಖಾಲೇನೆ, ಹೋಗಾಗನು ಖಾಲೇನೆ. ಅದೇನೋ ಅಂತಾರಲ್ಲ, ಸುಟ್ಗ ಸುರಾಣ ಇಟ್ಕೊಂಡ್ ಬಂದ್ ಬಿಟ್ಟಾಳ. ಅವ್ರದೇ ನೋಡಿ ಎಟ್ ಏರ
ಅವ್ವ ನಿನ್ ಮಗ ಚಲೋ ಇದ್ರ ಎಟ್ ಮಾಡ್ತಿದ್, ಎಟ್ ಕುಣಿತೀರಿ ಅವ್ವ ಮಗಳು.
ನೋಡ್ ನೋಡ್ದಿ ನೋಡು ನೋಡ್ ಗರೀಬ್ ಮಾತಾಡ್ದ ಮಾತಾಡ್ ನೋಡ್ದಿ ಎಟ್ ನಾಟಕ ಮಾಡಿ ಮಾತಾಡ್ತಾಳ ಈಕಿ.
ಯವ್ವ, ಇವ್ರು ಹೊಟ್ಟೆ ಹುಂಡ ಬಂಗ ಕೊಟ್ಟಿಲ್ಲ ತಿಳ್ಕಿಸಿಂದ ಅಕ್ಕ ಟಾರ್ಚರ್ ಮಾಡತ್ತಾರ ಇವ್ರು. ಮಾಡ್ಬೇಕತ್
ಹ್ಮ್
ಹ್ಞೂನ ತಂಗಿ, ಅದಕ್ಕೆ ಹಿಂಗ್ ಮಾಡ್ಲಕತ್ತಾರ.
ಮಾಡ್ಲಕತ್ತಿಲ್ಲ ಇವ್ರು. ಹಾ
ಏನು ಏನ್ ಕುಡುದಿ ಇವಕ್ಕ
ಈಗ ಇಲ್ಲೇ ಮಾತು ಬೇಡ, ಇವ್ರು ಹೊರಗ್ ಪಡ್ಸಲೇ ಬರ್ರಿ, ನೀವು ಬರ್ರಿ ಹೊರಗ್ ಬರ್ರಿ ಮಾತಾಡಮ್.
ಬರ್ರಿ, ಎರಡ್ ಚಂದ ಬರ್ತಾವ ನೋಡು.
ಎಟ್ ಕಣ್ಕಿಸ್ತಾಳೆ ಈಕಿ. ಬಾ
ಇವ್ರಿಗೆ ಅಡಿಗೆ ಮನ್ಯಾಗ ಮಾತಾಡ್ಬಾರ್ದು, ಹೊರಗ್ ನಾಲ್ಕು ಮಂದಿ ಕೇಳಿ ಬರ್ರಿ, ಹೊರಗ್ ಬರ್ರಿ ಹೊರಗಿಲ್ಲಿ.
ಒಬ್ನಿಗೆ ಗೊತ್ತಾಗ್ಬೇಡ.
ಹಾ, ಗೊತ್ತಾಗ್ಬೇಕಲ್ಲ ಇವ್ರು ಏನತ್ತ.
ಡಂಗ್ರ ಹೊಡೀರಿ, ಯಾರಿಗಾರ ಹಚ್ಚಿ ಡಂಗ್ರ ಹೊಡಿಸ್ರಿ.
ಡಂಗ್ರ ಆಲ್ರೆಡಿ ನಿಮ್ ತಂಗಿ ಹೊಡೆದಾಳ ಬಾರ, ಬಿಂಗ್ರಿ ಬಿಲ್ಲಿ ಕುಂದ್ರು ತಳಗ ಎಟ್ರನೆ ಬಂದಿದಿ
ಯಾವ ಇವ್ರು?
ನೀವೇ ಅವ್ವ ಮಗಳೇನೆ ಬಿಂಗ್ರಿ ಬಿಲ್ಲಿ ಅದಿರಿ.
ನೀ ಇದ್ದೀರಿ.
ಹಾ
ಏ ತಂಗಿ,
ನಮಗ್ ಹೆಚ್ಚಿಗೆ ಮಾತಾಡ್ದಂದ್ರ ಮತ್ ನೀನ್
ಅದಕ್ಕೆ ನಿಂತಿರಿ ತೈ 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 ಅಂತ.
ಏ ತಂಗಿ, ತಂಗಿ
ಈಕೆ ಹೇಳಿಕಿ ನನ್ನ ಮಗಳಿಗೆ.
ಇಲ್ಲಿ ಕುಂದ್ರಿ, ತಾ ಕುಂದ್ರಿ.
ನಿಮ್ಮ ಅಕ್ಕ ಅವ್ರ ಮನ್ಯಾಗ ನಡೀಕ, ನೀ ಏನೋ ಅನ್ಬೇಡವ, ಗಪ್ಪಾಗಿ ನಡಿ.
ಹಾ, ಬಂದಾಳಿ ಈಕಿ ನಿಟ್ರು ಸಿಂಗಿ
ಇಲ್ಲಿ ಕುಂದ್ರಿ, ತಾ ಕುಂದ್ರಿ ತಾಯಾಗ.
ತೆಳಗ
ಕುಂದ್ರ ತಾವ ಬರ್ಕೊಂಡು
ನಾ ಯಾಕೆ ಕುಂದ್ಲಕ್ಕಲ್ಲ, ನನ್ಗೇನ್ ಕೈಯಾಕಲ್ ಹೋಗ್ಯಾವತ್ತಿ ಏನು ನಿಂದಿರ್ತೀನಿ.
ನೋಡು, ತೆಳಗ್ ಕುಂಡಿರ್ತಾರ.
ನಡೆಯವ್ರು ನನ್ನ ಮನ್ಯಾಗ ನೀವು ಡೊಗ್ಗರ್ ಕೇಳಿ ಹೇಳ್ದಂಗ ಬಂದ್ ನನ್ನ ಮನ್ಯಾಗ ಏರ್ ಮಾಡಬೇಡಿ ಇಲ್ಲಿ ನೀ ಕುಂದ್ರ.
ಆಕಿ ಏನು ಅನ್ಬೇಡ, ಆಕಿ ನಿನ್ ಮನ್ಯಾಗ ನಡೆಯಲ್ಲ, ಈಕಿ ನಡ್ಯಾಕ ಸಣ್ಣದದು.
ಹಾ, ಮತ್ತಾಕೆ ಮಾತಾಡ್ತಾಳ ಆಕಿ? ಸುಮ್ ಕುಂದ್ರ ಆಕಿಗೆ. ಹಾ, ಎಲ್ಲಾರ ಕಳ್ ತುರ್ರತ್ತದ, ನಮಗ ಅನ್ನಲ್ಲ, ನನ್ನ ಮಕ್ಕಳ ನನಗ ತುರ್ರತ್ತದ ಕಳ್ಳ.
ನಮ್ಮ ಅಕ್ಕಳ ನಮ್ಮ ಕಳ್ ಚೂರು ಅನ್ನೋದ ಮಾತಾಡೋಲ್ಲ ನಾವು. ಅದಕ್ಕೆಲ್ಲ ಕಳ್ ಚೂರು ಅಂತೇಳಿ ಎಟ್ ನಡ್ಸಲಾಗತ್ತಿಲ್ಲ ಮಗಳಿಗೆ ತಂದ್ ಮನ್ಯಾಗ ಇಟ್ಕೊಂಡ್ ಕೂತಿ.
ಹಾ, ಈಕಿ ಯಾಕೋ ಬಾಳ ಜಗಳ ಮಾಡ್ಲಕತ್ತಾಳ, ನಾ ಹೇಳ್ತೀನಿ ನೋಡಿ ಹೇಳಿ.
ಏ ತಂಗಿ ಬಾರ ತಂಗಿ, ಅವ್ರ ಮಗಳು ಮಾತಾಡ್ಬೇಡ,
ಇಲ್ಲ ಮನೆ ನಡೆಯೋದೇನಿಲ್ಲ, ನೆಟ್ಕ ನಡೆಯೋದೇನಿಲ್ಲ. ಬಯಲಾಕಿ ಹತ್ತು ಹುಟ್ಟಿಲಿಕ್ಕಂದ್ರ ಗಪ್ಪ ಕುಂದ್ರ ಹೇಳ್ತಾನ ಮೂಲ್ಯಾಗ.
ಗಪ್ ಕುಂಡ್ರ ತಂಗಿ ನೀ.
ಆಕಿ ಅದಕ್ಕೆ ಬಂದಿತ್ತ ಕೂತಾಳ ಇಲ್ಲಿ.
ಹಾ
ಕತ್ತೆಗ್ ಉಂಟ ಆಗ ಎಷ್ಟು ಮಾತಾಡ್ತಾವ ಹುಡುಕಿ.
ಏ ನಿನ್ ಮಗಳು ಭಾಳ ಚಂದ ಚಲಿವಿ,
ಹಾ, ಯಾನೇನ ಎದಕ್ ಮಾಡ್ತಿ?
ಜಳಕ್ಕೆಲ್ಲ ಆಕಿದೇ ಬಿದ್ದದ ಇಲ್ಲಿ.
ಆಕಿದೇ ಬಿದ್ದಾವ ನೋಡು ಅವ್ವ ಮಗಳು.
ಬರೇ ಹೆಣ್ಣು ಆಡಿದ್ರ ಸಾಲದು, ಹೆಣ್ಣಿಗೆ ಬುದ್ಧಿನೂ ಕಲ್ಸ್ಬೇಕು. ಸುಮ್ ಕುಂದ್ರ ಕಾಣಿ, ಎದಕ್ ಅನ್ಸ್ಕೊತೀನಿ ನನ್ನ ಕೈಯಾಗ.
ಏವ್ವ ನೀ ಬಾಳ್ ಕಲ್ಸಿ ನೋಡು.
ಹಾ, ಈಗ ಎದ್ದಾದ್ರ ನನ್ನ ಕೈ ಮಾತಾಡ್ತದ, ಮತ್ತೆ ಹೇಳಕತ್ತೀನಿ ಗಪ್ಪ ಕುಂದ್ರಿ ಇಲ್ಲಿ.
ಭಾಳ ಕಲ್ಸಿ ಅದಕ್ಕೆ ಇಟ್ಕೊಂಡ್ ಕೂತಿ.
ನಮ್ಮ ಏನ್ ಕೈ ಹೋಗ್ಯಾವ ತಿಳ್ಕೊಂಡಿದೇನು?
ಬರ್ಲಿ ನನ್ನ ಮಗ, ನನ್ನ ಮಗ ಬರ್ಲಿ, ಹೇಳ ಅವ್ರಿಗೆ ಹೇಳ. ಅಲ್ಲಿ ಅಲ್ಲಿ ಕೈ ಮುಗಿ ನಿಮ್ಮ ಮಗ ನಿಮ್ಮ ಅಕ್ಕಗ, ನಮಗ ಮುಗಿಬೇಡ.
ಅಲ್ಲಿ ಕೈ ನಮ್ಗೆ ಯಾಕೆ ಆಕಿಗೆ ಹೋಗಿ ಕೊಟ್ಟು ಚೋಟ ಆಗಿ ಇನ್ನ ಕೊಟ್ಟು
ಕಾಲ್ ಬಿದ್ದು ಕೈ ಜೋಡ್ಸೋರು ಅಂತ ಕಾಣಿರಲ್ಲ ಯವ್ವ ನಿನಗ.
ನಿಮ್ಗ ಇಬ್ಬರಿಗೆ ಬೀದಿಗೆ ಎಳಿತೀನಿ.
ಮದುವೆ ಬಾಳ
ಈಗ ನೋಡು,
ನೀ ಗಪ್ಪ, ನೀ ಗಪ್ಪ
ಹಾ, ಬೀದಿಗೆ ಎಳಿತೀನಿ, ಬಿಡುದೇ ಇಲ್ಲ
ನೀ ಇಬ್ರು ಅಕ್ಕ
ಗಪ್ಪ.
ನಿಮಗ.
ತಂಗಿ ನಮ್ಮ ಬೀದಿಗೆ ಯಾರಿದ್ರ ಅಂದ್ರ ನಡ್ದ ಬಿಡ್ರಿ, ನಡ್ರಿ.
ಇಲ್ರಿ.
ಮಾ ಹೇಳಕ್ಕಿಗೆ
ಯಾವ ಇಲ್ಲ ಇಲ್ಲ, ಗಪ್ಪ ನಾವು ಗಪ್ಪ ಮಾಡಿದೆವು, ಗಪ್ಪ ತಂಗಿ.
ಹೆಂಗಪ್ಪ ಗಪ್.
ಆಟಾಚರಣ ಹಗರು ನಿಮ್ಮ ನೀರ್ ಕುಡ್ಸ್ಯಾ ನಿಮಗ ನೀರ ಆಟಾಚರನು ಗಂಡಿನ
ಕುಂದ್ರಸಿ ಮಾವ್ ತಾಗಲಿ.
ಯಾಕ ನಮ್ ಕಾಲ ಕುಂದ್ರಸ ಕುಂದ್ರ ಕುಂದ್ರ ಯಾಕೆ ನಿಮ್ಮ ಮನ್ಯಾಗ ನಾವು ಕುಂದ್ರಲ್ಲ
ಹಾಕಿದಿನ್ನ. ಹಾ ಬರ್ಲ ನನ್ನ ಮಗ ಇವತ್ತ ಒಂದ್ರದಾಗ ಎರಡು ಮಾಡಿ ಕಳ್ಸೇ ಬಿಡ್ತೀನಿ. ನೆಟ್ಟಗ ಡೊಗ್ ತೊಳಗ್ ಇರ್ಲಿ ವಲ್ಲ ಅಂದ್ರೆ ನಿಮ್ ನಿನ್ನ ಮಗಳಿಗೆ ನೀ ಕರ್ಕೊಂಡ್ ಹೋಗವ ಇಲ್ಲಿ. ಬರ್ಲ ನನ್ನ ಮಗ ಇವತ್ತ
ಇಲ್ಲ, ಕರ್ಕೊಂಡ್ ಹೋಗಾರ ನಿಂತಾರ ಬಿಡು, ಅವ್ರ ಗುಂಟ ನಿಂತಾರ ಮೂರು ಮಂದಿ.
ಸುಮ್ ಕುಂದ್ರ ಬರ್ಲಿ ನಿಮ್ಮ ಅಣ್ಣ, ಅವನೇ ಮಾತಾಡ್ತಾನ.
ಕರ್ಕೊಂಡ್ ಹೋತೇವೇನ್ ಬಿಟ್ಟು ಹೋತೇವ್ ನೋಡಕತ್ತಿ.
ಹಚ್ಚಿ ನೀನೇ ಫೋನ್ ಹಚ್ಚಿನ ಹೊಂಟಾನಂತ ಎಲ್ಲಾನ ಯಾರಿಗ್
ತಂಗಿ, ನಿನ್ ಕೈ ಮುಗಿತೀನ, ಸುಮ್ ಕುಂದ್ರು ಒಂದ್ಸರ.
ನಿಂದದ ನಂದದ, ನಿಮ್ ಅವ್ನ ಹೊಟ್ಟೆ ಬಿಡು
ತಂಗಿ?
ತಂಗಿ, ಸೋಮವಾರ ಕುಂದ್ರ
ನೀ.
ನೀ ಗಪ್ ಕೊಂಡ್ರ ತಂಗಿ, ಗಪ್
ಜರ.
ಯಾವ ಹಾಕಿದ್ರು ನೋಡ್ಲೇನ ಒಂದ್ ಕೈನೇ.
ಕೊಂಡ್ರು. ಆಕಿಗೆ ಇಲ್ಲಿ ನಡ್ಸೋದ ನಾವು ತೊಗೊಂಡ್ ಹೋಗಿ ಏನ್ ಮಾಡೋಣ?
ಯವ್ವ, ನೀ ಹಿಂಗ್ ಗಪ್ ಕೂತಿ ಅಂದ್ರ ಅವ್ರ ನಡ್ಸ್ಕೊಳಲ್ಲ ಯವ್ವ. ಅವ್ರಿಗೆ ಮನಗಡ ಜಡ್ತಾ ಜಡ್ದ ಇದೆ ಮನ್ಯಾಗ ನಡ್ಸೋದದ.
ಅವರು ಇದೇ ಮನ್ಯಾಗ ನಡ್ಸುನು, ಅವ್ರಿಗೆ ಹಾಯ್ಕ್ ಹೋಗಿ ಕನ್ಬೇಡ. ನಮ್ ನಿಮ್ಮ ಅಕ್ಕ ನಿಮ್ಮ ತಂಗಿ ಅವ್ರ ಮನ್ಯಾಗ ನಡ್ಯಾಕಿರ್ತಾಳ. ಹ್ಮ್
ನಡಸ್ತೀನಲ್ಲ ನಾ, ನಡ್ಸೋಟ್ ಕೆಪಾಸಿಟಿ ನನ್ ಬಲೆ ಆದ.
ನೀ ಗಪ್ಪ ಕುಂದ್ರು ನೋಡಿಲಿ, ನಾವು ತಗ್ಗಿ ಬಗ್ಗಿ ನಡಿಬೇಕಾಗ್ಯದ, ನಮ್ಮಲ್ಲಿ ಕೇಳೋರ್ ಯಾರಿಲ್ಲ.
ಯಾಕೆ ಒದರಾಡ್ತಿ? ಹೊಟ್ಟೆ ಬೇಡ ಒದರಾಡಿ. ಹಾ,
ಗಪ್ಪ ಕುಂದ್ರು, ಕೈ ಮುಗಿತ್ನಾ ನಿನ್ ಜರ.
ಅದಕ್ಕೆ ನೀ ಗಪ್ ಕೊಂಡ್ರ ತಂಗಿ. ಎಷ್ಟು ಹೇಳ್ಬೇಕು? ಆಕಿ ಇಲ್ಲೇ ಇದೇ ಮನ್ಯಾಗ ನಡ್ಯಾಕ ಅವ್ರು ಒಂದ್ ಬೈದ್ರು ದಕ್ತದ ನಮ್ಗೆ. ಬೈಯಲ್ಲಕ್ಕ ಯಾರು ಮಾಡೋನು?
ಏ ಹ್ಞೂ ಯಾವ ಲೇವ ನನ್ನ ನುಗ್ಸಾವ ಕಾಲ್ ಕಾಲ ಹಾಕಿ ಕುಂತಿರ್ತಾವ್ರ ಅವ್ರು. ಅವ್ರ ನಮ್ಮ ಮನೆ ಮುಂದೆ ಇರ್ತೈತಿ ಅವ್ರಿಗೆ ಎಲ್ಲಾರು ಜಾಗ ಕುಂದ್ರಾಕ. ನಿಮ್ಮ ಅವ್ರ ನಮ್ಮ ಮನೆ ಮುಂದೆ ಕುಂತ ನಂಗೆ ನುಗ್ಗಿಸ್ಕೊಡ್ತೀರಿ.
ಯವ್ವ ಬಂದ ನೋಡ್ ನೀನ್ ರಾಜ್ಕುಮಾರ ಕುಡುಕ ಹೆಂಗ್ ಹೊಂಟ ನೋಡಲ್ಲಿ.
ಗಪ್ಪ ತಂಗಿ.
ಯಾರು ಇವ್ರು? ಯಾರೀ ನಮ್ಮ ಮನೆಗೆ ಬಂದಿನಿ?
ಇಲ್ರಿ, ಅಲ್ಲಿ ಬಾಜುದವ್ರ ಮನಿಗ್ ಹೋಗಿರಿ.
ಓಹೋ ಬೀಗರು, ಯಾವ ಬಂದಿರಿ ಬೀಗರು? ಆರಾಮ್ರಿ?
ಏ ಆರಾಮ್ ಆರಾಮ್.
ಯಪ್ಪ, ಕಣ್ ಕಾಣಿಸ್ತಾವ ಬೀಗರತ್ ನೋಡು
ಕಾಣ್ತಾವ್ರಿ ಕಣ್ ಕಾಣ್ಲಿಕ್ಕೆ ಹಂಗ. ನಿಮ್ಮಂಗ ವಯಸ್ಸಾಗಿದೆ, ಇನ್ನ ಹರಿಯದವದಿನ ಕಣ್ ಕಾಣ್ತಾವ ನನಗ.
ನೋಡಯಪ್ಪ, ರೂಪ ನೋಡ್ ನಿಂದು.
ನಿನ್ನ ಮಗಳಿಗೆ ಕಣ್ ಕಾಣಲ್ವಾಗ್ಯ ಮೊದಲ.
ಹಾ, ನಮ್ಮ ಮಗಳಿಗೆ ನಮ್ಮ ಮಗಳಿಗೆ ಏನ ಭಯ
ಮಾಮ ಇದೊಂದ್ ಸಿಗಸ್ಕೋಬೇಕಿಲ್ರಿ.
ಅದು ಬಿಡ್ರಿ, ನಮ್ಮ ಸ್ಟೈಲ್, ನಮ್ಮ ನಮ್ಮ ಫ್ಯಾಷನ್, ನಮ್ಮ ಸ್ಟೈಲ್ ಇದ್ದದು.
ಮುನ್ಸಬೇಕು.
ನಿಮ್ ಬಿಡ್ರಿ, ನಿಮ್ಗೆ ಯಾಕೆ ಬೇಕಾದ ನಮ್ಮ ಲುಂಗಿ ಇದೆ ನಿಮ್ದು ನೋಡಿ.
ನಮ್ಮ ಮಗಳಿಗೆ ಮಗಳಿಗೆ ಕೊಟ್ಟು ಹುಚ್ಚಾಗಿದೆ ಯಪ್ಪ.
ನಿಮ್ಮ ಮಗಳಿಗೆ ಬುದ್ಧಿ ಕಲಿಸ್ರಿ ಮೊದಲ.
ದಿನ ಇದೇ ಗತಿನೇ.
ನೋಡು ಮಗಳು ಹೆಂಗಾಗ್ಯದ.
ಇದೇ ಗತಿ. ಏ ಗಪ್ಪ ಆಗ್ರಿ, ನಿಮ್ಮ ಮಗಳಿಗೆ ಬುದ್ಧಿ ಕಲಸ ಮೊದಲಲ್ಲಿ.
ಹಾ,
ಯಪ್ಪ
ಏನ್ ಕಲ್ಸೋನು ಬುದ್ಧಿ?
ನಿನ್ನ ಮಗಳಿಂತ ಕುಡ್ಯಾಕಲ್ತೀನಿ ನಾನು.
ಹಾ,
ಯಪ್ಪ ನೀ ಕಲಿ ಯಪ್ಪ.
ನೀ ಕಲಿ ಮೊದಲು.
ಅತ್ತಿ ನಾ ಕುಡ್ದೀನಿ ನಾನು.
ಯಾಕ ಯಪ್ಪ? ಹಾ, ಕುಡ್ದಂಗ ಕಾಣಿಸಲ್ಲ.
ಈ ಚಸ್ಮಾ ತೆಗದ್ ನೋಡಿ, ಚಸ್ಮಾ ತೆಗದ್ ನೋಡಿ ನೋಡಿ ಈಗ ನೋಡು, ಕುಡ್ದೀನಿ.
ಹ್ಮ್
ಹಾ ನಾ ಕುಡ್ದೀನಿ. ನಿನ್ನ ಮಗಳಿಗೆ ಬುದ್ಧಿ ಕಲಸ ಮೊದಲ.
ನೋಡು ಕರಮ
ಅಯ್ಯ ಮಾಮ, ನಮ್ಮ ಅವ್ನ್ ಚಸ್ಮಾ ಯಾಕೆ ನೀನ್ ಎತ್ತೋತಿ ತಾಯಿಲಿ ಹಿಡಿಯವ್ವ.
ಹಾಕಿ ನಿಮ್ಮ ಅವ್ಗ ಚಂದಾಗ ನಾಲ್ಕು ಕಣ್ಣಿಲ್ಲ ನೋಡಣ. ನಾವ್ ನಾ ಕುಡ್ದೀನಂತ ನಾನು.
ಇಲ್ಲಪ್ಪ, ನೀ ಹೊಟ್ಟೆ ಕುಡ್ದೆ ಇಲ್ಲ ನೋಡು.
ಚಲೋ ಇದ್ದಿ ನೋಡಪ್ಪ.
ಅತ್ತಿ ನಾ ಕುಡ್ದೀನಿ, ಕುಡ್ದೀನಿ ನಾನು.
ನಮ್ಮ ಅವ್ರ ಮೇಲೆ ಬಿದ್ದಿ ಬಾ ಈ ಕಡೆ ಸರಿ. ಹ್ಯಾಂಗಾರ ಸಂಸಾರ ಮಾಡ್ತೀಯ ನೀನು?
ಇಲ್ಲ ಇಲ್ಲ, ಹಾ ನಾ ಕರೆಕ್ಟ್ ಅದೀನಿ, ನಿನ್ನ ಮಗಳು ಕರೆಕ್ಟ್ ಇಲ್ಲ.
ನಾನು ಏನ್ ಕೊಟ್ಟೆ ಇವಕ್ಕೆ ಮನೆಗೆ ಹಂಗೆ ಮೈ ಮೇಲೆ ಬರ್ತಿ ಏನ್? ಆಯ್ತ ಖಬರೇ ಇಲ್ಲಲ್ಲ, ಕರಿ ಖಬರೇ ಇಲ್ಲಲ್ಲ.
ಹಾ ನಿನ್ನ ಮಗಳಿಗೆ ಬುದ್ಧಿ ಕಲಸ್ ಮೊದಲ.
ದಾರು ಕುಡ್ದು ಅತ್ತಿ ಮೈ ಮೇಲೆ ಹೊಂಟಿ ಹಂಗೆ.
ನೀ ಚಸ್ಮಾನ ಹೊಡಿತೀನಿ ಈಗ ಅತ್ತಿ.
ಯವ್ವ ಈ ಕಡೆ ಬಾ ಯವ್ವ, ನೀ ಏನ್ರ ಮಾಡಿತಿನ್ ಬಿದ್ದು.
ಆ ನನಗ ಕುಡ್ದೀನಂತೀರಿ?
ಏ ಮಾಮ ಹಿಂಗ್ಯಾಕ?
ಏನ್ ಕೊಟ್ರಿ ನೀ ತಗೊಂಡ್ ನನಗ್ ಕುಡಿಯಾಕ?
ಏ ಇಟ್ಟು ಕೊಟ್ರ ಕುಡಿಯೋದ್ ಬಿಡ್ತಿ ಅನ್ನಂಗೈತ್ ನೀ.
ಹಾ ಹಾ ಯಾರಿಗೆ ಕುಡಕ?
ನಿಮ್ಮ ಅವ್ವ ಹೇಳಾಳೇನು ಹುಂಡೆ ಬಂಗಾರ ಕುಡಿ ಅಂತ ಹೇಳಿ.
ನನಗ್ ಕುಡಕಂತೀರಿ?
ಆ
ನಡಿ ಒಳಗ್ ನಡಿ, ಅಲ್ಲಿ ನಿಮ್ಮ ಅವ್ವ ಹೇಳಕತ್ ನಡಿ.
ರೀ ರೀ ಇವತ್ತರ ಸುಮ್ಮರಿ, ದಿನ ಇದೇ ಹಣೆ ಬರದ. ಇವತ್ ನಮ್ ತಂಗಿ ನಮ್ಮ ಅವ್ವ ಬಂದಾರ, ಇವತ್ತರ ಚಂದ ರೀ ಜರ.
ಏನಾಗ ಚಂದ ಅದಿಲ್ಲ ನಾನು? ಚಂದಿಲ್ಲ ನಾ? ಚಂದಿಲ್ಲ ಅತ್ತಿ, ನಾ ಚಂದಿಲ್ಲ?
ಏ ಪರಂಗಿ
ಏಯಪ್ಪ ಸರಿ,
ಹೆಂಗದಿನ್ ನೋಡು.
ಪರಂಗಿ ಸಹಿತ ಮೈ ಮೇಲೆ ಖಬರಿಲ್ಲ
ಎಷ್ಟ್ ಚಂದ ಇದ್ದಿದಿ.
ಹೀರೋ ಹೀರೋ ಅತ್ತಿ,
ಯಪ್ಪ.
ಹಾ ಹೀರೋ.
ನಿನ್ನ ಹಳೆಯ ಹೀರೋ
ಹ್ಮ್
ಅವಲ್ಲ
ಹೆಂಗದಿನ ನೋಡು.
ನೋಡೇ ಅಪ್ಪ, ನೀನ್ ಹೀರೋತನ ನೋಡ್ಲಾತಿನಲ್ಲಿ ಸದಾ ಎಲ್ಲಾ ಕಣ್
ಏನು ಕೊಟ್ಟು ಕೂತೇವ
ನಿಮ್
ತುಂಬ್ಕೊಳತ್ತಿದೆ
ಅಪ್ಪ, ಬಾಯಾಗ
ಕೈ
ನೋಡಿ.
ನಾನು ಉಸುರು ಚಲೋ ಇತ್ತು
ಮುಗಿತೀನ್ರಿ, ನಿಮ್ ಕೈ ಮುಗಿತೀನ್ರಿ, ಇವತ್ ಒಂದ್ ದಿನ ಚಲೋ ಇರ್ರಿ.
ಏನಾಗೈತಿ ನನಗೆ? ಚಂದ ಇದಿನ ಏನಾಗೈತಿ? ಚಂದಿಲ್ಲ ನಾನು? ನಾ ಚಂದ ಇದ್ದಿಲ್ಲ ಮಾಡ್ಕೊಂದಿಲ್ಲ ನೀನು? ಚಂದ ಅಂದ್ರ ಮಾಡ್ಕೊಂತಿದ್ದಿ.
ಮಾಡ್ಕೊಳಕ ಚಂದ ಇದ್ದಿ, ಈಗ ಹ್ಯಾಂಗ ನಡ್ಸಿದ್ ನೋಡು.
ಹ ಈಗ ಏನಾಗಿನಿ? ನಿನ್ನ ಮಗಳಿಂತ ಕೆಟ್ಟಿನ ನಾನು, ನಿನ್ನ ಮಗಳಿಂತ ಕೆಟ್ಟಿನ ನಾನು.
ಮನ್ಯಾಗ ನಿಂದ್ರು ಬಿಡಲ್ಲಿ. ನಾ ಮಾಡ್ಕೋತ ನಾ ಮಾಡ್ಕೋತ ಮಾಡ್ಕೊಂಡಿ ಈಗ ನೋಡು.
ನಿನ್ನ ಮಗಳು ನಾನು ಕೆಡ್ಸ್ಯಾಳ. ನಿನ್ನ ನಾ ಬಲ್ ಚಂದ, ಬಾಳ್ ಚಂದ ಇದ್ದಿ ಮೊದಲ.
ಹಾ ಚಲೋ ಇದ್ದೇವ.
ನಿನ್ನ ಮಗಳು ಯಾವಾಗ ನಮ್ಮ ಮನಿಗೆ ಬಂದ್ಲ ಅವಾಗ ಕೆಟ್ಟಿನ ನಾನು.
ನಮ್ಮ ಅಕ್ಕ ಕೆಡ್ಸಿಲ್ಲ ನಿನಗ, ನಿಮ್ಮ ತಂಗಿ ನಿಮ್ಮ ಅವ್ವ ಕೆಡ್ಸ್ಯಾರ ನಿನಗ.
ಹ್ಮ್
ತಲಿ ಊದಿ ಊದಿ ಊದಿ
ಇವ್ರ ನಮಗಲ್ಲಕತ್ತಾರಲ್ಲ ಎಲ್ಲ ಬಿಟ್ಟು ಇಬ್ರು ಅವ್ವ ಮಗಳಿಗೆ.
ಇಲ್ಲ, ಈಕಿಂದ ಒಂದ್ ಕೈ ನೋಡ ಬರ್ತೀನಿ. ಯಾಕ ಕಡಿತದೆ? ನನ್ನ ಹೆಸರು ತೋಲತ್ತಿದಿ? ಹಾ ಹಾ
ಏ ತಂಗಿ, ಏನ್ರ ಅಂದಾಳ?
ಹೊಡೆಯೋದು ಮಾಡೋದಂದ್ರೆ ನಿನಗ್ ಗೊತ್ತೇನು?
ಏನ?
ಏ ನನ್ನ ಮಗಳಿಗೆ ಅದು ಹೊಡ್ಯಾದ ಬಡದ್ ಮಾಡ್ಬೇಡ ನೀ. ಸರಿ ನೀ ಹೊರಗೆ ಆ ಕಡೆ ಆ ಕಡೆ ನಿಂದ್ರ ಸರ್ದ ನೀ ಸರಿ.
ಏಯ್ ಬರ್ರಿ.
ಇದ್ರ ಬಾಯಾಗ ಮಾಡಿ ಯಾಕಡೆ ಮಾಡ್ತದ ನೋಡ್ಗ ನೋಡು ನೋಡ್ಗ.
ಮಗ ಅನ್ನೋದು ಖಬರಿಲ್ಲ, ಸೊಸಿ ಅನ್ನೋದು ಖಬರಿಲ್ಲ.
ಯಾರಿಗೆ ಮಾಡೋದು ಹೇಳಿ, ನಾ ಮಾಡ್ತೀನಿ, ನೀವು ಗಪ್ ಕುಂದ್ರಿ.
ಏನ್ ಮಾಡ್ತಿ ಇಲ್ಲಿ ಮನೆಗೆ ಬಂದು ಹೊಡ್ಲಿಕ್ ಬಂದಾರ ಅವ್ರು ನಮಗೆ. ನೀ ಏನ್ ಮಾಡ್ತಿ? ಕುಡ್ದು ಬರ್ತೀನಿ ಮನೆಗೆ ನೀ.
ಮತ್ ಹೊಡ್ರಿ ನೀವು, ಸುದ್ದಿದ್ರಿಲ್ಲ ನೀವು ಕುಡ್ರಿ, ನೀವು ಹೊಡ್ರಿ.
ಏಯ್, ಇಲ್ಲಿ ನಿಮ್ಮ ಅಪ್ಪ ಕರ್ಸಿ ತಿನ್ನಕತ್ತೀನಿ, ಈ ಕಡೆ ಬಾ, ಇಲ್ಲಿ ಮುಂದೆ ಹೇಳಕ್ ಬರ್ಲಾ? ಹಾ
ಏಯ್ ಆಕಿಗೇನ್ ತಿಳಿತೆ ನೀನು?
ಹಾಕ್ರಿಕಿ ಹೊಡ್ರಿ, ಹೊರ ಮನೆ ಬಿಟ್ಟು ಹೊರಗೆ ಹಾಕ್ರಿಕಿಗೆ,
ನೀ ಕುಡಿದ್ರೆ ಎಲ್ಲಿ ಹೊರಗೆ ಹಾಕ್ಬೇಕು ನಾವು?
ಹೊರಗೆ ಹಾಕ್ರಿಕಿಗೆ.
ಅಲ್ಲ ನೀ ಕುಡಿದ್ರೆ ಎಲ್ಲಿ ಹೊರಗೆ ಹಾಕ್ಬೇಕು ಆಕೆಗೆ ನಾವು?
ನೀ ಚಲೋ ಇದ್ದಂದ್ರ ಈಕಿಂದ
ಏ ಅತ್ತಿ, ನಿನ್ನ ಮಗಳಿಗೆ ಕರ್ಕೊಂಡ್ ಹೋಗ್.
ನಾನು ಕರ್ಕೊಂಡು ಹೋಗ್ಲಿಕ್ ಬಂದಿಲ್ಲ ತಮ್ಮ, ನನ್ನ ಮಗಳಿಗೆ ನಿನ್ ಮನ್ಯಾಗ ನಡ್ಸಲ್ಕ್ ಬಂದಿದ್ದ.
ಹಾ ನಿನ್ನ ಮಗಳಿಗೆ ನಡಿದೆ ಗೊತ್ತಿಲ್ಲ, ನೀ ಕಲ್ಸಿ ಎಲ್ಲ ಬುದ್ಧಿನ ಕಲ್ಸಿಲ್ಲಕಿಗೆ.
ಸುಮ್ಮ ಬ ಬಂದು ಮಾತಾಡ್ಸಿ ಹೋಗ್ಬೇಕತ್ತ, ಮಾತಾಡ್ಸಿ ಹೋಗ್ಬೇಕತ್ತ ಬರೋಣ.
ಇಲ್ಲಿ ಕೇಳು, ನೀ ಸಾರ್ಸಿ ಹೇಳ್ಬೇಡ ಹೆಂಡ್ರಾಡಿ ತಗೊಂಡು ನಿನ್ನ ಮಗಳಿಗೆ ನೀ ನಡ್ಸಕ್ ಐತಿ ಇಲ್ಲ?
ಹಾ
ಆಕಿಗೆ ಮೊದಲು ಗಪ್ ಕುಂದ್ರ ಅಂತ ಹೇಳಿದ್.
ಏ ತಂಗಿ, ನೀ ಗಪ್ ಬಾಯಿ ಮುಚ್ಕೊ, ಬಾಯಿ
ಹಾ ಈಗ ಬಾ ಬಾಯಿ ಮುಚ್ಕೊಂಡ್ ನಿಂದ್ರ ಅಂತ ಹೇಳಿ ಆಕಿಗೆ.
ನೀವ್ ಒಂದ್ ಸಲ ನಿಂದ್ರ ಹೆಂಗೆ ಕೈ ಆಡ್ಲತ್ತಿದಿ ಅವ್ರ
ಮುಚ್ಕೊಂಡ್
ನೀ ಹಿಂಗೆ
ಮುಂದೆ ಹೇಳ.
ನಿನ್ನ
ಕೈಗಾಲಕತ್ತೀಯಪ್ಪ
ಏ ನೀವ ಅಳಿಗಾಡಕತ್ತೀರಿ ಎಲ್ಲಾರು, ನಾ ಗಪ್ಪ ನಿಂತೀನಿ, ನೀವ ಅಳಿಗಾಡಕತ್ತೀರಿ
ಮಗನಿಗೆ ಜರ ಕಡ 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 ನಿಂದ್ರು ಕಲ್ಸು.
ನೋಡ, ಎಂತ ಕರ್ದು ಬಿಟ್ಟಿರ್ಬೇಕು ನೋಡ್ ನಾವು.
ನೋಡಗ ಓಸುರ ಸುಮ್ಮ ಗಪ್ ನಿಂದ್ರಿ.
ಅಲ್ಲ, ಕಡ ಕಡ ನಿಂದ್ರು ಕಲ್ಸು ನಿನ್ ಮಗನಿಗೆ, ಕಡ ನಿಂದ್ರು ನನ್ ಮಗಳಿಗೆ ಕರ್ಕೊಂಡ್ ಹೋಗತಿ.
ಏ ಅತ್ತಿ, ನೀ ಯಾಕೆ ತಿರ್ಗಾಕತ್ತಿ?
ಹಾ
ಸುಮ್ ನಿಂತು ಮಾತಾಡ್ನಿ, ತಿರ್ಗಾಕತ್ತಿ ಯಾಕ?
ನಾ ಏನ ತಂಗಿ ಎಲ್ಲಿ ತಿರ್ಗಲಿ ಯಪ್ಪ, ನಾ ಅಳಿಗಾಡ್ಕತಿ ಯಪ್ಪ, ನಮಗೆ ಎಲ್ಲಿ ಅಳಿಗಾಡ್ತೈತೆ ಅಲ್ಲಕತ್ತೀನಿ ನೋಡಿ ಹ್ಯಾಂಗ ಅಳಿಗಾಡ್ತಿ.
ಏ ಅತ್ತಿ, ಸೀದಾ ನಿಂತು ಮಾತಾಡ, ತಿರುಗತಿ ಯಾಕ ನೀನು?
ಹಾ ಹಾ ತಿರುಗಿ ದಾರು ಕುಡ್ದಿದ್ ನಾ, ದಾರು ಕುಡ್ದಿದ.
ನೀ ಯಾಕೆ ತಿರ್ಗಾಕತ್ತಿ? ಒಂದು ಜಗದಾಗ ನಿಂತು ಮಾತಾಡು.
ಹಾ ನಿಂತೆ ಮಾತಾಡತ್ತಿ ಅವು.
ಯಪ್ಪ ನೀ ನೀ ಕೂತ್ ಮಾತಾಡು.
ಹಾ
ಏ ಸರಿ ಇಲ್ಲ, ಸರಿ
ಇಲ್ಲ ಕುರ್ಚಿ
ನೋಡು ನೋಡು
ನೀ ಸರಿ ಸರಿ ನೀ
ಹಾಕ್ತಾವ ಬಾಯಿ.
ಅಯ್ಯೋ ಯವ್ವ,
ಅತ್ತಿ, ನಿನ್ ಕಣ್ಣ ಕಿತ್ತಿಡ್ತೀನಿ.
ಅಯ್ಯೋ ನಾವ್ ಅಲ್ಲಿ ಬಾ
ಇವ ನೀ ಕಡೆ ಬಾರಿ ಅವ್ವ.
ಏ ನಮ್ಮ ನಮ್ಮ ಅತ್ತಿ ಕಣ್ಣ ಕಿತ್ತಿಡ್ತೀನಿ. ಎಲ್ಲರಿಗೂ ಎರಡ್ ಕಣ್ಣಿದ್ರಕಿ ನಾಲ್ಕು ಕಣ್ಣು ಅದಾವು, ಕಿತ್ತ ಬಿಡ್ತೀನಿ ನಿನ್ನ ಕಣ್ಣ ಕಿತ್ತೀನಿ.
ನನ್ನ ಮಗಳು ಹೆಂಗ್ ನಡಿತಾರ ಅಯ್ಯೋ ಇವ್ರ ಬಗ್ಗೆ
ಯಾಕ
ಆಕಿನ ಕಣ್ಣ ಕಿತ್ತೀನಿ ಇವತ್ತ.
ನೋಡು. ಅಯ್ಯವ್ವ ಎಂತ ಕರ್ಮ ಇದ್ದಿರ್ಬೇಕು.
ಯಾಕ
ಬೇಡ, ನೀವು ಬೇಡ ಅಂತ ತಿರ್ಗತ್ತೆ ಬಿಡಕತ್ತಿ.
ಗಪ್ಪು ಅಳ್ಬೇಡ, ಗಪ್ಪು ಗಪ್ಪು ಅಳ್ಬೇಡ, ಗಪ್ಪು ಯವ್ವ ಏನ್ ಕರ್ಮ ಇದ್ದಿರ್ಬೇಕು.
ಹೆಣ್ಣು ಕೊಟ್ಟ ಆತಾಳ ಗಪ್ಪ.
ಗಪ್ಪ ಅಳ್ಬೇಡ,
ಹಂಗ್ ಮಾಡ್ಲೆ ಅವ್ವ.
ಇರ್ಲ ಗಪ್ ಅಳ್ಬೇಡ ಗಪ್ಪ.
ಯಾಕ ಇದೇ ಗತಿನ ದಿನ
ಮತ್ತ ಹಂಗ ಬರ್ತಾನ ಕುಡುಕ, ಏನ್ ಮಾಡೋದು ತಂಗಿ?
ನಾವಳೆ ಕೊಟ್ಟು ಕೂತೇವ ಈ ಮನಿಗೆ.
ನೀ ಯಾನು ಅನ್ಬೇಡ ತಂಗಿ, ಯಾನು ಅನ್ಬೇಡ, ಗಪ್ ಕುಂದ್ರು. ಬಾಳ ಬಿರ್ಕ್ಯಾರ.
ಅಂತವ್ರು ಬರ್ತೇವ ನನ್ನ ಮಗಳಿಗೆ ಯಾಕಡೆ ಕೊಟ್ಟು ಕೂತೇವು.
ಹಿಂಗಪ್ಪ, ನಾ ಏನ್ರ ಹೇಳ್ತೀನಿ ಅತ್ತಿಗೆ, ಅದು ನೀವು ಹೋರಿ, ನಾ ಇರ್ತೀನಿ ಇರ್ತೀನಿ.
ಹ್ಯಾಂಗಿರ್ತೀವ ನೀ?
ಈಗ ಅಳಾದ ಕರೆಯೋದು ಬಿಡ್ರಿ, ತುಂಬುದ ಮನ್ಯಾಗ ಕಣ್ಣೀರ್ ಹಾಕಬ್ಯಾಡ್ರಿ. ಅಂತದೇನ್ ಮುಗಲಾದ ಮೈ ಮ್ಯಾಗ ಬಿದ್ದಿಲ್ಲ ಇಲ್ಲಿ. ಏನು ಶಾಂತಾಗ ಆಕಿಗೆ ಬಂದಿರಿ, ಬುದ್ಧಿ ಹೇಳಿ ಹೋರಿ.
ಬರೀ ಮಾತಾಡ್ಸಲ್ ಬಂದ್ರ ನಿನ್ ಮಗ ಕುಡುಗಿಲ್ಲ ಕುರುಪಿ ತಗೊಂಡ್ ಕಣ್ ಕಳಿತೀನಿ ಅಂತ ಕೂತಾನ.
ಅವ್ ಏನ್ ಮಾಡ್ತಿ ಕುಡ್ದಾರ ಜರ ಮಾತಾಡ್ತಾನ, ಏನ್ ಮಾಡ್ತೀವಿ ಅಂತ ಮಂದಿ ಕೂಡ ಕರ್ತಾರ, ದೋಸ್ತರು ಕೂಡ ಅವ್ರ ಕೂಡ ಕುಡ್ಸ್ಯಾರ ಬಂದ್ ಮಾತಾಡಕತ್ತಾನ.
ಹ್ಮ್ ಯಾನ್ ಮಾಡೋಣ?
ಅವ್ನ ಬಾವಿಗೆ ಶಬಾಷ್ ಅಂತೇವು ಬೈದಿಲ್ಲ ಹೇಳ್ತಾರ ಅನ್ಬಾರ್ದಪ್ಪ, ಹೆಣ್ ಕೊಟ್ಟ ಹಾಕ್ತಾಳತ್ತ.
ಹ್ಮ್ ಒಂದಿಟ್ಟು ಏನಾರ ಕೊಟ್ರ ತಿಂತಾನೇನು?
ಅತ್ತಿ, ಇವ್ ನಿಮ್ ಕಾಲ ತಿಳ್ಕೊತೀನ್ರಿ. ನಮ್ಮ ಅಕ್ಕಗ್ ಹೊಟ್ಟೆ ಟಾರ್ಚರ್ ಮಾಡ್ಲಕ್ ಹೋಗ್ಬೇಡ್ರಿ. ನಾ ಸಾಲಿ ಬಿಟ್ಟು ನಿಮಗ್ ದುಡ್ದು ಯಾವ ಎಷ್ಟ್ ಹುಂಡ ಬಂಗಾರ ಕೊಡೋದ ಅದ್ ಒಟ್ಟು ನಾ ನಿಮಗ್ ಕೊಡ್ತೀನ್ರಿ.
ಯವ್ವ, ನನ್ ಸಂಬಂಧ ನನ್ ತಂಗಿ ಸಾಲಿ ಬಿಡ್ಬೇಕು.
ನಮ್ಮ ಅಕ್ಕಗ್ ಹೊಟ್ಟೆ ಕಿರಿಕಿರಿ ಮಾಡ್ಬ್ಯಾಡ್ರಿ. ನಿಮ್ ಕೈ ಮುಗಿತೀನ್ರಿ ಅತ್ತಿ.
ಏನ್ ಮಾಡೋಣ ನೀನ್ ಮನೆ ಬರ ಹಂಗೆ ಅದು.
ಅಲ್ಲ ಇಷ್ಟೆಲ್ಲ ಮಾಡಿ ಮತ್ ಹಿಂಗ್ ಮಾಡ್ಲಕತ್ತೀರಿ ಮೂರು ಮಂದಿ ಕಾಲ್ತಿ ನೀವು. ನಿಮ್ಗೇನ್ ಹುಂಡ ತಂದೆ ಕೊಡು ಅಂದೇವ, ಏನ್ ಬಂಗಾರ ಬೇಕೇ ಅಂದೇವ ನಾವು? ಮನ್ಯಾಗ ಚಲಿ ಬೇಡ ಉಕ್ಕು ಬೇಡ ಅಂತಂದ್ರ ಬೇಕತ್ತ ಅಳ ನಾಟಕ ಮಾಡೋದು, ನಿಮ್ಗೆ ಕದ್ದು ಬಂದು ಫೋನ್ ಹಚ್ಚೋದು, ನಿಮ್ಗೆ ಕರ್ಸೋದು, ಇದು ನಾಟಕ ಮಾಡೋದು ಮಾಡ್ತೀರಿ.
ನಾವ್ ಸುಮ್ ಮಾತಾಡ್ಸಕ್ ಬಂದೀವಿ.
ಆ ಮಾತಾಡ್ಸಕ್ ಬಂದ್ ಏಸ್ ಮಾತು ಖರ್ಚು ಮಾಡಿದ್ರು. ಆ ನನ್ ಮಗಳಿಗೂ ಅಂದ್ರಿ, ನನ್ ಮಗಳಿಗೆ ಆಕಿಗೆ ನಡ್ಸಲ್ಲ ಗಂಡನ ಮನ್ಯಾಗ, ಗಂಡನ ಮನೆ ನಡ್ಲಿಕ್ ಹೋಗಿ ಅಂದಿ.
ನೀವೇ ಜಿಗ ಜಿಗದ್ ಹೊರ್ಲಿಕ್ ಬರ್ಲಾತ್ತೀರಿ.
ಆಕೆ ಗಂಡಗ್ ಬಿಟ್ಟು ಬಂದ್ ಕೂತಾಳ, ಗಂಡ ಹೆಂಡ್ತಿನ ಬಂದಾರ ನಾಲ್ಕು ದಿನ ಬಿಟ್ಟು ಹೋಗ್ಯಾನ. ಎಂತ ಮಾತಾಡಿದ್ರಿ ನೀವು? ಇದೇ ಮಾತು ಅವಾಗ ಅನ್ಬೇಕಿತ್ತು ನೋಡೋನು.
ಹುಂಡ ಬಂಗಾರ ಯಾಕೆ ಬ್ಯಾಡತ್ತಿ? ಹುಂಡ ಬಂಗಾರ ಕಾಲ ಯಾಕೆ ಕಿರಿಕಿರಿ ಮಾಡ್ಲತ್ತೀರೇನು?
ಈಗ ಅವ್ರ ಮುಂದೆ ನೀನು ಹಂಗೆ ನಾನು ಹಂಗೆ ಆಗೋದು. ಆಕಿಗೆ ಕಿರಿಕಿರಿ ಕೊಟ್ಟರೆ ಬುದ್ಧಿ ತಾನೇ ತರ್ತಾಳ ಬಂಗಾರ ಹುಂಡ.
ಅವ್ರ ಮುಂದ್ ಬ್ಯಾಡ ಅಲ್ಲತ್ತಿದಿ.
ಮತ್ತೆ ಹಂಗೆ ಮಾಡ್ಬೇಕಾಗ್ತದ. ಅವ್ರ ಹೆಂಗ ಆಟ ಮಾಡ್ಲಕತ್ತಾರ ಮೂರು ಮಂದಿ ನಾವು ಹಂಗ ಮಾಡ್ಬೇಕು. ಸುಮ್ಮನೆ ಕುಂದ್ರು, ನಿನಗೆ ಏನ್ ತಿಳಿತದ? ನನಗ ಶಾಣೆ ಅದಕ್ಕೆ ಹೋತ ನಾನು ಹೊಟ್ಟಿಗೆ ಹೊಟ್ಟೆ ನನ್ನ ಬುದ್ಧಿ ಹೇಳ್ತೆ. ಯಾಕಾರ ಅಂದಾಗ ಚಂದಾಗ ಆಕಿಗೆ ಹೇಳಿ ಕೇಳಿ ಹೋಗ್ರಿ.
ಹ್ಮ್
ಆಯ್ತು, ನಾ ಹುಂಡ ಏನ್ ಮಾಡ್ತೀರಿ, ಬಂಗಾರ ಏನ್ ಮಾಡ್ತೀರ, ನಾನ ಕುಂಡಾರ್ದ ಕುಂದ್ರು ಬ್ಯಾಡ್ರಿ. ಏಟ್ ರೇಟ್ ನೀವು ಕೂಡ್ರಿ, ಹೆಣ್ಣು ಕೊಟ್ಟಾಗ ಬಂಗಾರ ಉಂಡ ಕೊಡ್ಬೇಕು. ಈಗಿನ ಕಾಲಕ್ಕ ಹೆಣ್ಣ ಬಂಗಾರ ಉಂಡ ಇಲ್ಲ ಹೋಗಂಗಿಲ್ಲ.
ಆಯ್ತ್ರಿ, ಕೊಡ್ತೇವೆ.
ನಾವ್ ಸುಮ್ ಕೂತೀವಿ, ತಿಳಿತಿಲ್ಲ?
ಆಯ್ತ್ ಆಯ್ತ ಕೊಡ್ತೇವೆ.
ನೀ
ನಡಿ ನಡಿ ನಿಂದಿರ್ತೀನಿ, ಒಳಗ್ ಅಡ್ಗೆ ಮಾಡ್ಬೇಡಿ.
ತಲೆ ಬಗ್ಗೆ ಶಾಕಳಾಗ ನಿಂದ್ರಬೇಡ.
ನಾವ್ ಹೋತೇವ ದಮ್ ಹೋತೇವ್.
ಅವಾಗ ಅಕ್ಕಗ ಹೇಳು, ಏನಾರ ಮಾಡ್ಕಾರ ಕುಡುವ ನನಗೂ ಹುಂಡ ಬಂಗಾರ ಸಾಲಿ ಬಿಟ್ಟ ದುಡಿಯತ್ತಾಳ ನಿಮ್ಮ ಅಕ್ಕ. ನೀವು ಹೋಗ್ತಾಳ ಸಾಲಿ ಕಲಿಕ.
ಅವಾಗ ಏನು ಬೇಡ ಅಂದ್ರಲ್ಲ, ನಾವ್ ಏನು ಇದು ಮಾಡಿಲ್ಲ.
ಯಾರು ಬೇಡ ಅಂತಾರ?
ಆಯ್ತ, ನಾ ಕುಡ್ತಾ ಹೇಳಕ ನೀ ಟೆನ್ಷನ್ ಮಾಡ್ಕೋಬೇಡ.
ಹಾ, ಹೆಣ್ಣು ಕೊಟ್ರ ಸಾಕಂದ್ರಿ.
ನೀ ಚಂದಾಗಿರು, ನಾ ಎಲ್ಲಾ ದುಡ್ಡು ಕೊಡ್ತೀನಿ. ಹೋಗ್.
ಹೋಗಿ ನಾವ್ ಹೋಲಿ ಕಣ್ಣೀರ್ ಹಾಕೋದ್ ಬಿಡಿ.
ಹೋಗು ಹೋಗ್ ಹೋಗ್,
ನಾ ತುಂಬುದ ಮನ್ಯಾಗ ದರಿದ್ರ ಬಂತದ ಬಂದ ಕಣ್ಣೀರ್ ಹಾಕ್ತದ ಬರೀ.
ಅವ್ರ ಯಾವ ಹೋಗ್ಲಾಕ ನಡಿ, ನಾವ್ ಒಳಗ್ ಹೋಗಮ್ಮ.
ಬೈಬೇಡ, ಅವಕ್ ಎಂದು ಬೈದಿಲ್ಲ ನಾವು.
ತಾನೇ ಹತ್ಬಿಟ್ಟು ಹೋತಾವ ಅವ್ರ. ಚಾ ಮಾಡಕ್ ಸಕ್ರಿಲ್ಲ, ಅವ್ರ ಇದ್ದಟ್ಟೆಲ್ಲ ಚಾ ಚೆಲ್ಲಿತಾವ. ಬಾ.
ಹೋಗೋಣಕ ನಾವು.
ಹೋತೇವ ತಂಗಿ, ಹೋತೇವ್.
ಚಾವು ಕುಡ್ದವ್ರ ಹಂಗೆ
ಚಾ ಮಾಡ್ತದೆ
ಬೇಡ ಬೇಡವ,
ಹೋಗ್ತೀರೇನು?
ಇಲ್ರಿ, ಬ್ಯಾಡ್ರಿ, ಹೋಗ್ತೇವ್ರಿ.
ಏನು ಇಲ್ಲ, ಅಲ್ಲಿ
ತಂಗಿ, ಒಂದ್ ಜರ ಚಾ ಮಾಡ್ತದೆ.
ಹೋತೇವ್ರಿ, ನಮ್ ಬಸ್ ತಪ್ತದ್ರಿ, ಹೋತೇವ್ರಿ.
ಕುಡ್ದೇವ ನಾವು, ಬಸ್ ತಪ್ತದ ಹೋಗ್.
I car ಅದಾರ ಮನ್ ಮುಂದೆ ಕಾರ್ನ ಬಿಟ್ಟು ಬರ್ತಾ ತಗೋ.
ಬ್ಯಾಡ ಹೇಳ್ರಿ,
ಅಯ್ಯವ್ವ, ನೀವೇನ್ ಬಿಟ್ಟು ಬರ್ತೀರಿ?
ಬ್ಯಾಡ ಬ್ಯಾಡ,
ಬಸ್ಸಿಗೆ ಹೋತಾರ ಹೇಳ್ರಿ,
ಬಸ್ಸಿಗೆ ಹೋತೇವ್ ನಾವು,
ಬಸ್ಸಿಗೆ ಹೋತೇವ್ರಿ.
ಸಾವ್ಕಾಸ್ ಬರ್ರಿ.
ಹ್ಮ್ ಹೋಗೋಣಕ
ನಮ್ಮಲ್ಲಿ ಕಾರ್ ತರೋಣ ನಾವು.
ನಂಬಲ್ಲ ಅದ ನೀವು ಕೊಟ್ಟದ್ದು, ನೀವು ಕೊಟ್ಟಿದ್ದಲ್ಲ ಮಗಳ ಮನ್ಯಾಗ
ನಿಮ್ಮಲ್ಲಿ ಯಾವ್ದು ನಾವೇ ಕೊಡೋಣ ನಿಮ್ಮದು, ನಾವೇ ಕೊಡೋಣ.
ಹೋಗೋಣ.
ನಮಗ್ ಪತ್ರ ಶೆಡ್ ನೋಡಿ ಹೂವಾರು ಮಾಡ್ಕೊಂಡ್ರಿ.
ಕಾರ. ಹೋಗ ಅವ ತಗ್ಗಿ ತಾಜಕ್ ನೀನೇ ಹೋಗು.
ಬಾ ತಂಗಿ, ನಿಂದ್ರ ತೆಗಿ.
ಬಿಂಗಿರಿ ಬಿಲ್ಲಿ ಬಂದಾಳ ಇಲ್ಲಿ ಅಕ್ಕನ ಮೇಲೆ ತಂಗಿ ಮೇಲೆ ಇಲ್ಲಿ.
ಸರಿ ಸರಿ ಕಾಕಿ, ಸರಿ.
ಹೇಳೋ ಏ ಮಾನಗೇಡಿ, ಇಲ್ಲಿ ನಡ್ದಾದೇನು ಏನ್ ನಿದ್ದೆ ಹೊಡ್ಲಿಕತ್ತಿದಿ?
ಏ ಹೋದ್ರನ ಅವ್ರ ಮಕ್ಳು ಚೆನ್ನಾಗ್ ಕಡದು ಪೀಸ್ ಪೀಸ್ ಮಾಡ್ತಿದ್ದವ್ರಿಗೆ.
ತಿರುಗಿ ಹೋಗು. ನೀ ಮೊದಲ್ ನಾಟಕ ನಿಂದ್ರು, ತಿರುಗಿ ಊರಿಗೆ ಮುಟ್ಟಿದ್ರು ಅವ್ರು ಎಲ್ಲಿ ಕಡಿತಾರ ಅವ್ರಿಗೆ.
ಏ ಹೇಳ್ಬೇಕಲ್ಲ, ಹೋದ್ಲ ಅತ್ತಿ ಮತ್ ನನ್ ಕಾಲ ಬೀಳಿಲ್ಲಲ್ಲಕಿ.
ಹಾ ಆತು ಹೋದು. ಅಯ್ಯೋ ಅಂತ ಕೊರ್ಮ, ಆತು ನಿನ್ ಕಾಲ್ ಬೀಳ್ಬೇಕು, ನೀ ಅತ್ತೆ ಕಾಲ್ ಬೀಳ್ಬೇಕು.
ಹಾ
ಮಾನಗಡಿ
ಚೇಂಜ್ ಮಾಡಿದ್ರನ?
ಏನ್ ಚೇಂಜ್ ಮಾಡ್ತಾರ? ಸೀದಾ ನಿಂದ್ರು.
ಸೀದಾ ನಿಂತಿಲ್ಲ,
ಏನ್ ಹುಟ್ಟುಕೋತ ಯಪ್ಪ, ನಾನು ಹಣೆ ಬರ್ಕ ಮಂದೆಲ್ಲ ಉಗುಳು ಉಳ್ಳಾಗಡ್ಡೆ ಕಟ್ಲಕತ್ತಾರ ನಮಗ.
ತಪ್ಪಾಯ್ತು ಆತಿ, ನನ್ ಕಾಲ್ ಬಿದ್ದು ಹೋಗ್ಬೇಕಿತ್ತು.
ಸೀದಾ ನಿಂದ್ರು ಚಂದಾಗಿ ಮಂದಿ ನೋಡ್ತಾರ. ಓಣ್ಯಾಗ ಮಂದಿ ಒಬ್ರು ಸೇರವ್ರ ಇರ್ತಾರ, ಸೇರ್ಲಾರ್ದವ್ರ ಇರ್ತಾರ. ಹಿಂಗ್ ಮಾಡಿದ್ರ ಹ್ಯಾಂಗ ಮಂದಿ ಉಗುಳ್ತಾರ.
ನೀ ತಪ್ಪು ಮಾಡಿದ್ರಿ ಯಾಕೆ ಅತ್ತಿಗೆ ಹೆಂಗ್ ಕಳಿಸಿದ್ರ ನನಗೆ ಹೇಳಾರ್ದ?
ಇದು ಹುಡುಗಿಲವ್ರ ತೆಗಿಯಪ್ಪ, ನನಗ್ ಹೊಡೆದಿ ಅತ್ತೆ ಕಣ್ ತೆಗೆದ ಹಂಗಲ್ಲ, ತಾಯಿ ಕಣ್ಣ ತೆಗೆದು ಕೂತಿ ಅತ್ತಿನ. ಆತ ಹೋಗೋದು ಕೇಳಕತ್ತ, ನಿನ್ನ ಹೆಣ್ತರ ಹೇಳಾರ್ದು ಹೋದ್ರ ನಾನು ಹೆಣ್ತ ಹೋದ್ರ ಅಂತ ಹಿಂದ್ ಹೋದವ ಅಲ್ಲ, ಅತ್ತಿ ಕೇಳ್ತಾನ.
ನಾನು ಹೇಳ್ತೀನೋ ಹೋದ್ಲು.
ನೀನ್ ಹೆಣ್ತಾಕ ಹೋತಾಳ ಮನ್ಯಾಗಳ, ಆಕೆ ಹಂಗ ಹೋತಾಳ? ಅದಕ್ಕೆ ಅದಾರ ಯಾರು ದಿಕ್ಕಲ್ಲಿ ಮತ್ತೆ ಇಲ್ಲೇ ಬೀಳ್ಬೇಕಿ.
ಅದ ನಾ ಅತ್ತಿ ಚಲೋ ಹೇಳಿ ಕಳಿಸ್ದೆ ಆಕಿಗೆ, ಇನ್ನ ಕೊಡ್ಬೇಕಾಕಿ ನನಗ.
ಏ ಏನು
ಆಕಿ ಏನ ಕೊಡದೈತ್ ನನಗ, ಏನ ಕೊಡ್ತೇನೆ ಅಂದಿಲ್ಲ, ಕೊಟ್ಟಿಲ್ಲಕಿ ಇನ್ನ.
ಏನ್ ದಾರದ ಬಾಕ್ಸ?
ಏ ಆಕಿ ನಮ್ಮಿಬ್ರಿಗೆ ಗೊತ್ತದು.
ಅಯ್ಯವ್ವ, ಏ ಹೋಗ್ಬಿಡಪ್ಪ, ಸಾಡೆ ಸತ್ತಿ ಮತ್ತೆ ಮನಿ ಕಿರಿಕಿರಿ ಮಾಡ್ಕೊತ ಕರೆಸ್ತಿ.
ಕರ್ಸಿ ಫೋನ್ ಹೊಳ ಕರ್ಸಿ ಈಗ
ಈಗ ಇಲ್ಲಿ ಕೇಳು, ಚೊಲೋ ಅಲ್ಲ ನೀನು. ನಾವು ಸುಮ್ಮನೆ ಅವ್ರಿಗೆ ದಬ್ಬಾಣಿಕೆ ಮಾಡ್ತೇವ ಅಂದ್ರೆ ಚೊಲೋ ಅಲ್ಲ. ನೀನು ತರ ಕುಡ ತಿನ್ನೋದ್ ಬಿಟ್ಟು ಚಂದ ಹೆಂಡತಿ ಕೂಡ ಬಾಳೆ ಮಾಡಿ ಉಣೋದ್ ಕಲಿಯಪ್ಪ. ಯಾಕೆ ಹೆಂಗ್ ಮಾಡ್ಲತ್ತದಿ? ನಮ್ಗೆ ಏನ್ ಪೂರ ಒಯ್ದು ಅಂಗಳಕ್ಕೆ ನಿಂದ್ರಸಲ್ಕತ್ತಿ ಬಿಟ್ಟಿಯಲ್ಲ ಅಬ್ರು ತೆಗಿಲಿಕ್ಕ.
ನನಗ ಅತ್ತಿ ಕರ್ಸಿ, ಅಕ್ಕಿ ಬಾ, ಆಕಿನ ಜೋಡಿ ಆಡು ಮಾತಾಡಿತ್ತು ಕರ್ಸ್ರಿ ಈಗ.
ಇದ್ರ ಬಾಯ್ ಮಾಡ ಅತ್ತೆ ಅತ್ತೆ ಬಡ್ಕೊಲಕತ್ತೇವ. ನಾಳೆಗ್ ಹೋಗತ್ತ ಮುಂಜಾನೆ ಮನಿಗೆ.
ಆಕಿನ ಚಸ್ಮಾ ನನಗೆ ಭಾಳ ಇಷ್ಟ ಆಗಿತ್ತು, ಆ ಚಸ್ಮಾ ಹಾಕೋಬೇಕಿತ್ತು ನನಗೆ. ಆಕಿನ ಚಸ್ಮಾ ಕೊಡ್ರಿ ನನಗೀಗ.
ಅಯ್ಯೋ ಯಾವ
ನೀ ನಿಷೇಧಾಗಿದ್ದಿ, ನೀನ್ ನಿಂದ್ರಕ್ ಬರ್ಲಾಗದ, ನಿಂಗೇನ್ ಫೋನ್ ಹಾಕ್ಬೇಕು?
ಏ ನಾನು ಲಗ್ನದಾಗ ಕುಡ್ದಿದ್ದಿಲ್ಲ ಅವನ.
ಹಾ
ಹಾ ಕುಡ್ದಿದ್ದೆ ನಾನು ಲಗ್ನದಾಗ ಒಟ್ಟ.
ನೀನ್ ಹಂಚ್ ಕುಡ್ದಿರೇನು?
ಏನ್ ಗೊತ್ತಿಲ್ಲ ನಾನು.
ಏನು ಬಾಳೆ ಮಾಡೋಣ ಯಪ್ಪ ನೀನು. ಅಲ್ಲ, ಅತ್ತ ಕಾಲ್ ತೊಳ್ದಿಲ್ಲ, ಅತ್ತಿ ಲಗ್ನ ಮಾಡಾಕ ಅದೆಲ್ಲ ಏನಾರ್ದ ಸಂಪ್ರದಾಯ ಮಾಡೇ ಮಾಡಿರ್ತಾರ. ಅದು ಹೋಲ್ ಬಿಡು, ಊರು ಸಫರಿ ಬಿಟ್ಟು ಈಗ ಚಂದಾಗಿ ಹೆಂಡತಿ ಗಂಡ ಮಾಡಿ ಉಣೋದ್ ಕಲೀರಿ, ಮನಿ ನೋಡೋದ್ ಕಲೀರಿ ಮೊದಲ.
ನೀ ನೆಟ್ಟಗಿದ್ದಿ ಅಂದ್ರೆ ಇನ್ನೊಬ್ಬ ಈಗ ಕಾಲ್ ತೊಳ್ ತೊಳಿತೀರ ಅವ್ರು. ನೀನೇ ನೆಟ್ಟಗಿಲ್ಲ, ಅವ್ರೇನ್ ಕಾಲ್ ತೊಳಿಬೇಕು?
ಆಗ
ಸುಮ್ ಮನ್ಯಾಗ ಒಬ್ರು ಹೆಣ್ಮಕ್ಳಿಗೆ ಹೊಟ್ಟೆ ಮಾಡೋದು ಅಲ್ಲದು, ನೀನ್ ನಾಟಕಿರು ಮೊದಲ.
ಆಗ ಹತ್ತು ಬಂದ ನಾನು ಲುಂಗಿ ಕಳ್ದಳ ಏನಕ್ಕಿ?
ಅತ್ತೆ ಕಾಯ್ತಾ ನೀ ಕಾಳ್ಕೊಂಡು ಕುಣ್ದಾಡಕತ್ತಿದ್ದ ಮುಂದ.
ಹೌದು,
ಓ ದುರ್ಗಾ, ಅಲ್ಲ ಹಂಗ್ಯಾಕ್ ಮಾಡ್ಲತ್ತಿದಿ?
ಏನ್ ಮಾಡ್ತಾನೆ? ಒಂದ್ ತಾಸ ಐತಿ ಇದನ್ನ ಮಾಡ್ತಾನೆ. ಏಟ್ರ ಹಿಡಿಯೋದು ಅವನಿಗೆ ಹಿಡಿ ಯಾವ ನೀ ಯಾರು ಹಿಡಿ.
ಕುಂದಿರ್ತಾರ ಬಂದ್ ಕುಂದ್ರು.
ಕುಂದ್ರಿ ಹೋದ್ರ ಕುಂದ್ರಿ.
ನಿಮ್ಮ ಹೋದ್ಲು ಹೋದ್ಲು.
ಇಲ್ಲ ಅಣ್ಣ, ನೀನ್ ನೆಟ್ಟಗಿದ್ದಿ ಅಂದ್ರ ಬಂಗಾರ ಬೆಳೆ ಕೇಳ್ತಿದೀವಲ್ಲ ನಾವು, ಕುಡ್ತಿದ್ದಾರ.
ಮತ್ ನೋಡಿ ಹೆಂಗ ನೆಟ್ಟಗನ ಇದನ್ನ ನೋಡಿ.
ಎಲ್ಲಿದ್ದ ನಾಟಕ ಇವ ಬೇಕತ್ತ ಇವನು ನಾಟಕ ಮಾಡ್ತಾನ. ಮತ್ ನಾ ಚಲೋ ಇದ್ರ ಬಂಗಾರ ಬೆಳೆ ಎಲ್ಲಿ ಹಿಡ್ದು ಎಲ್ಲ ಒಂದೇ ಆಕಿ ಎಲ್ಲ ಕಿವಿ, ಹಾ ಎಲ್ಲ ಕಿವಿ ತಿರುವಿ ಇಟ್ಟಿರ್ತಾವ.
ಹಾ ಈಕಿ ಹಾಳು, ಈಕಿ ಭಾಳ ಕಲಿಸ್ತಾಳ ಒಳಗ. ಹಾ
ಇವ ನಾಟಕ ಇದ್ರ ಬಂಗಾರ ಬೇಡ್ತಾನ ಅಂತ ಬೇಕಂತ ನಾಟಕ ಮಾಡ್ಯಾರ ಇಬ್ರು ಕಲ್ತು. ಇವನು ಆಟ ನಿಶೆ ಆಗಿಲ್ಲ ಇವನಿಗೆ, ಬೆಟ್ಟ ಕಪಾಳಕಂದ್ರೆ ಇರೋದ ಬರ್ತದೆ ಒಂದು ಆಟ ಆಯ್ತಾರ ಹಂಗಾರ.
ನೋಡು ಯಾವ ಬಿಟ್ಬಿಡು. ನೋಡು ಈಕಿ ಹೇಳು, ಏನು ಮಾಡ್ಲಾಕ ಹೋಗ್ಲಾಕ್ ಬಿಡು ಎಲ್ಲ. ಈಕಿ ಹೇಳು, ಹೋಗಿ ಬಂಗಾರ ಬೆಳೆ ತೊಂಬತ್ತೇಳು, ಸುಮ್ಮನೆ ಕಿರಿಕಿರಿ ಮಾಡ್ಬೇಡ ಹೇಳು.
ನಾವ್ ನೋಡು ಇದು ಇಲ್ಲಿಗೆ ಬಿಡ್ತೇವ ಈಗ. ನೀ ಏನಾರ ಹೇಳ್ಯಾರ ಕೇಳ್ಯಾರ ಅಟ್ಟಕ್ಕೆ ಬಿಡ್ತಾರ ಅನ್ಕೋಬೇಡ.
ಹಾ
ಸೀದಾ ಏನದ ಬಂಗಾರ ಬೆಳೆ ಏನ್ ಬಾಕಿ ಉಳ್ದ ಒಟ್ಟು ಹೋಗಿ ತೊಗೊಂಬರ್ಬೇಕಾ ನೀ?
ಹೇಳ ಹೋಗ್ಯಾಳಲ್ರಿ ನಮ್ ತಂಗಿ ಕೊಡ್ತಾರ.
ಹಾ ಹೇಳುವಾಗ ನಿಮ್ ತಂಗಿ ಬಾಳ ಅದಾವ ನಿಮ್ ತಂಗಿ ದಿಕ್ಕಾರ್ದಿಲ್ಲ.
ಹೇಳೋಗ ಲಗ್ನದಾಗ ಬಿ ಹೇಳ್ಯಾರಲ್ಲ ಹಾಕ್ತೀನಿ ಅಂತೇಳಿ, ಅವಾಗ ಹಾಕ್ದಂಗ ಈಗ ಈಗ
ಹಾ
ಕಾಲ್.
ಬಿಡ್ತಾ ಅಂದಾಳಲ್ರಿ ಆಕಿ.
ಸಾಲಿ ಬಿಡ್ತಾ ಇಲ್ಲ, ಬಿಟ್ಟು ಬಂಗಾರ ಬಳಿ ಮಾಡತ್ತಳು.
ಏ ತಂಗಿ, ಈಗ ನಿನಗೂ ಒಂದ್ ಮಾತು ಹೇಳ್ತೀನಿ, ಸುಮ್ ಕುಂದ್ರು. ಏಟಾದ್ರು ನನ್ನ ಮಗ ಸೊಸಿ ಏನು ನೀ ಕೈಲೇ ಕೊಟ್ಟದಿವ್ರು ಕಾಲಿಲೆ ಕೊಟ್ಟು ಸವನ. ನೀನು ಏನು ಮಾಡು ಏನು ಮುಂದ ಇಲ್ಲಿ ಎಲ್ಲ ನೀ ಕಾರ್ಬಾರ್ ಮಾಡೋದು ಬಿಡು. ಇನ್ನ ನಿನ್ನ ಗಂಡ ಮನೆಗೆ ಹೋಗ್ಯಾವ ಸಾಕು. ಹ್ಞೂ ಉಲ್ಟಾನೇ ಇರ್ತದೆ ಅವ ಹಂಗ. ನಿನ್ ಗಂಡ ಮನೆಗೆ ಹೋಗೇನು, ನೀನು ಗಂಡ ಮನ್ಯಾಗ ಬಾಳೆ ಮಾಡ್ಬೇಕು. ಏನು ನಾಳೆಗೆ ಮಂದಿ ಅಯ್ಯೋ ತನ್ನ ಮಗಳಿಗೆ ಮನ್ಯಾಗ ಇಟ್ಕೊಂಡ್ಕೆರೆ ಸೊಸಿ ಕೂಡ ನೋಡಿ ಏಟ್ ಕಾರಾಗಿರಿ ಮಾಡ್ತಾಳತ್ತಾರ ನನಗುನು. ನಿನ್ ಗಂಡ ಮನೆಗೆ ಹೋಗಿನ್.
ಅದ್ರಾಗ ಹೊನ್ನಾಳ್ ಮಂದಿ ಬಾಳ್ ಕೈಯಾರ.
ಹ್ಮ್ ಅವ್ ಯಾವ ಊರಾಗ ಇರ್ಲಕ್ಕ ಪ್ರತಿಯೊಂದು ಊರಾಗ ಕೈ ಇರೋರೆ ಮಂದಿ ಅದು ಹೋಲ್ ಬಿಡು.
ಆಯ್ತು ಹೋದ್ಲು.
ನೀ ಹಿಂಗ್ ಕುಡ್ಕೋ ತಿರ್ಗಾಡ್ಬೇಡ.
ಹ್ಮ್ ಕುಡಿಯಲ್ ಹೋಗೋ
ಹೋಗ್ಯಾಡ್ರಿ, ಕುಂದ್ರಿ ನೀವು.
ಚಾ ತಂದ್ ಕೊಡ್ತಾರ ಕುಂದ್ರು.
ಬಿಡು ಹೋರ್.
ನಿಮ್ಮ ಅವ್ಗ ಹೇಳು, ನಮ್ಮ
ಹಾ.
ಬಿಡಯಪ್ಪ, ನೀ ಏನಾಯ್ತು
ಅವ್ಗ ಬಂಗಾರ ಬೆಳ್ಳಿ ಕೊಡೋಣ, ನನಗ್ ದಾರು ಕೊಡೋಣ.
ಸಾಕು
ಹಿಂಗ್ ತಂದು ಪೈಲ ದಾರು ನಮ್ ಬಂಗಾರ ಚಲೋ ಕಟ್ಟೆ.
ಬಿಡು. ಇನ್ನ ಚಂದಾಗಿ ಗಂಡಗ್ ತಂದು ಬಾಳೆ ಮಾಡೋಣ. ಜರ ಚಲ್ಲದು ಒಕ್ಕದು ಅದು ಇದು ಮನ್ಯಾಗ ಜರ ನಿಗಾ ಇರ್ಲಿ ಸಂಸಾರ ಮ್ಯಾಗ. ನಿಮ್ಮ ಅವ್ವಗ ನಿಮ್ಮ ಅಕ್ಕಗ ಹೇಳು, ಏನ್ರ ತೊಗೊಂಬರ್ರಿ ನಮಗೆ. ನಾ ಏನ್ ಸಾಯನ ಸಂಕಟ ಹೋಗ್ತೀನಿ, ನೀವೇ ಗಂಡ ಮಾಡೋಣ ಇರ್ತೀರಿ. ಈಗ ಕಡೆ ನಿಂದ್ರು ಅಯ್ಯಪ್ಪ, ಏನ್ ಗಮತ್ ಮಾಡ್ಲಕತ್ತಿ?
ಹ್ಮ್
ಹೋಗಿ ಹೆಡ್ತಿ ಕರ್ಕೊಂಡ್ ಮನ್ಯಾಗ ಹೋಗಿನ ಸಾಕು. ಹೋರಿ ಹೋಗಿ ಕರ್ಕೊಂಡ್ ಹೋಗು.
ಒಂದ್ ಕಡೆ ಚಾ ಒಂದ್ ಕಪ್ಪ.
ಆಯ್ತು ಹೋದ್ಲು.
ಏ ಯವ್ವ, ಅತ್ತಿ ಚಂದಲ್ಲಿ ಬ್ಯಾಗನ ಮೊಕ್ಕತಾನಿಲ್ಲ ಮೌನ ನಿಮ್ಮ ಮೌನದ್ರಾಗ ಇದು ಅಕ್ಕ ನೋಡಿ ನನ್ನ ಕನಸನ್ಯಾಗಿಮ.
ಅತ್ತಿ ಕೇಳ್ತಾನ, ಅತ್ತಿ ಮಗಳಿಗೆ ಕೇಳಿ ಇನ್ನೊಬ್ಬಾಕಿ ಬುಟ್ಟಿ ಮೆಕ್ಕಿ ಕೇಳಲ್ಲ ಅಂತಂದ ನೋಡದು ಗುಣ.
ಹಾ ಆಕೆ ಕೇಳಿಲ್ಲವ. ತಂಗಿ ನಿನಗೇನ್ ಹೇಳೋದು ಪ್ರೀತಿ ಯಾವಾಗನಲ್ಲ ಮಂದಿ ತರ ನಡ್ಯಾಗ ಮನೆಗೇನ ಅದನ್ನ ಮೂಲ ಅಡ್ಕಿಲ್ ಗಡಿಗೆ ಕೊಡ ಮೂಲತ ಚೊಲ ಅಲ್ಲ ಸಾಕು ಇಷ್ಟ್ ದಿನ ಇದ್ದಿ ಏನು ಗಂಡ ಮನೆಗೆ ಹೋಗು, ಹೆಸರು ಬರ್ಬೇಕು ನೋಡಾಕಿಗೆ ನಾವ್ ಇಟ್ಟು ಕಷ್ಟ ಕೊಟ್ಟೆವು, ಆಕೆ ಹೋದಳು ಅವನು ಕೂಡ ಬೆನ್ನ ಹತ್ತಿ ಹೋಲಿಲಿಲ್ಲ. ಅದೇ ತರನೇ ಹಾ ಆ ಹೆಣ್ಣು ಅಟೆ ಈ ಹೆಣ್ಣು ಅಟೆ ನೀನು ಹೋಗ್ಯಾವ ನಾಳೆಗಿನ ಬ್ಯಾಗ್ ಕೈ ಹಿಡ್ಕೊಂಡು ಜಗ ಖಾಲಿ ಮಾಡು.
ಪಾಪ ಅನಸ್ತು ನನಗ. ಯಾಕೆ ಅಟ್ ವಜ್ಜೆ ಆತನ.
ವಾಚ ಅಲ್ಲ ನಡೆ ಮನೆಗೆ ಹೋಗ್ಬೇಕು, ಎಲ್ಲಿ ಒಲೆಗೆ ಉರ್ಬೇಕು ಕಟ್ಟಿಗೆ ಹೊರಗಲ್ಲ. ಹ್ಮ್ ನಡ್ದು ಬಿಡು ನಡಿ. ಇವತ್ತೊಂದಿನ ಇರು ರಾತಾರಾತ್ರಿ ಆರಾಮಾಗಿ, ನಾಳೆ ನಡಿ.